ತುಳ್ಸ್ಕೊಂಡು ಸತ್ತೋದ್ಮೇಲೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಿಮ್ಗೆ ಗೊತ್ತಿರೋ ಹಾಗೆ ಪ್ರಖ್ಯಾತ ಗೌಡರು ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅದು ನಟ ಯಶ್ ಅವರ ಚಿಕ್ಕಮ್ಮ ಪದ್ಮಲತಾ ಅವರ ವಿರುದ್ಧ. ಜೊತೆಗೆ ಪದ್ಮಲತಾ ಅವರ ಜೊತೆಗೆ ಜಗದೀಶ್, ವೈಭವ್ ಹೀಗೆ ಸಾಕಷ್ಟು ಜನರ ಹೆಸರನ್ನ ಮೆನ್ಷನ್ ಕೂಡ ಮಾಡಿದ್ದಾರೆ. ಇವತ್ತು ಪ್ರೆಸ್ ಮೀಟ್ ಅನ್ನ ನಡೆಸಿದ್ರು ಪ್ರಖ್ಯಾತ ಗೌಡರು. ಅವರಿಗಾಗಿರುವಂತಹ ಅನ್ಯಾಯಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಈಗ ಅವ್ರು ಕೇಳ್ತಾ ಇರೋದೇನು, ತನಗೆ ಅನ್ಯಾಯ ಆಗಿರುವಂತಹ, ತನಗೆ ಮೋಸ ಆಗಿರುವಂತಹ ಹಣವನ್ನ ವಾಪಸ್ ನನಗೆ ಕೊಡಿಸ್ಬೇಕು. ಜೊತೆಗೆ ಈಗ ಅವರೊಂದು ಚಿತ್ರವನ್ನ ಡೈರೆಕ್ಟ್ ಮಾಡ್ತಿದ್ದಾರೆ, ಆ ಚಿತ್ರ ಕಂಟಿನ್ಯೂ ಆಗಬಾರ್ದು ಅಂತ ಹೇಳಿ ಕೆಲವೊಂದಿಷ್ಟು ಬೆದರಿಕೆ ಕರೆಗಳು ಅವರಿಗೆ ಬರ್ತಾ ಇದೆ. ಹಾಗಾಗಿ ಸಿನಿಮಾ ಕೂಡ ನನಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲ ಪ್ರಾಬ್ಲಮ್ಗಳು ಕೂಡ ಸಾಲ್ಟ್ ಔಟ್ ಆಗಬೇಕು ಅಂತ ಹೇಳಿ ಇವತ್ತು ನಮ್ಮ ಸ್ಟುಡಿಯೋಗೆ ಪ್ರಖ್ಯಾತ್ ಗೌಡರು ಬಂದಿದ್ದಾರೆ. ಇವರು ಸಾಕಷ್ಟು ಬಾರಿ ಕೂಡ ಟ್ರೈ ಮಾಡಿದ್ದಾರೆ, ಆದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ಕಳೆದುಕೊಂಡಿರುವಂತಹ ದುಡ್ಡು ಬಂದಿಲ್ಲ, ಕೊಟ್ಟಿರುವಂತಹ ಚೆಕ್ ಎಲ್ಲ ಬೌನ್ಸ್ ಆಗಿದೆ. ಮತ್ತೊಂದು ಕಡೆ ಇವರ ಸಂಬಂಧಿಕರ ಮನೆ ಕಡೆ ಜೊತೆಗೆ ಇವರ ಮನೆ ಕಡೆ ಇವರು ತಲೆ ಎತ್ಕೊಂಡು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ಕೂಡ ಚೀಟಿಗೆ ಅಂತ ಹೇಳಿ ಕೆಲವೊಂದಿಷ್ಟು ಹಣವನ್ನ ಇನ್ವೆಸ್ಟ್ ಮಾಡಿಸಿದ್ದಾರೆ. ಹಾಗಾಗಿ ತನಗಾಗಿರುವಂತಹ ಅನ್ಯಾಯ ಆದಷ್ಟು ಬೇಗ ಸರಿ ಹೋಗಬೇಕು. ಯಶ್ ಅವರು ದಯಮಾಡಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಅವರ ಚಿಕ್ಕಮ್ಮ ಅಂತ ಹೇಳ್ಕೊಂಡು ಬಂದ್ರಲ್ಲ ಪದ್ಮಲತಾ ಅವರು, ಅವರು ಅವರಿಗೆ ಭೇಟಿ ಮಾಡಿ ಏನಾದ್ರೂ ಮೋಸ ನಾನು ಆಗಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗಿದ್ರೆ, ಅವ್ರಿಗೆ ಅನ್ಸಿದ್ರೆ, ಅವ್ರಿಗೆ ಕೊಡಿಸ್ಬೇಕು ನನಗೆ ದುಡ್ಡು ವಾಪಸ್ಸು ಅಂತ ಹೇಳಿದ್ರೆ ದಯಮಾಡಿ ಯಶ್ ಅವರು ತನಗೆ ಕೊಡಿಸ್ಲಿ ಅಂತ ಹೇಳಿ ಪ್ರಖ್ಯಾತ ಗೌಡರು ನಮ್ಮ ಬಿ ಟಿವಿ ಮೂಲಕ ಮನವಿಯನ್ನ ಕೂಡ ಮಾಡಿದ್ದಾರೆ. ಜೊತೆಗೆ ಪ್ರೆಸ್ ಮೀಟ್ ಅನ್ನ ಕೂಡ ಅವರು ನಡೆಸಿ ಇದೇ ವಿಚಾರವನ್ನ ಹಂಚ್ಕೊಂಡ್ರು. ಜೊತೆಗೆ ಈ ಪದ್ಮಲತಾ ಇದ್ದಾರಲ್ಲ, ಯಶ್ ಅವರ ಚಿಕ್ಕಮ್ಮ ಅಂತ ಹೇಳ್ಕೊಂಡು ಬಂದಿರೋರು, ಅವರು ಹಾಗೆ ಪ್ರಖ್ಯಾತ ಗೌಡರು ಒಂದು ದೂರವಾಣಿ ಸಂಭಾಷಣೆಯನ್ನ ನಡೆಸಿದ್ದಾರೆ. ಇವರು ದುಡ್ಡು ಕೇಳಿದ್ದಾರೆ, ಅವರು ಯಾವ ರೀತಿ ಬೇಕೋ ಕೆಲವೊಂದಿಷ್ಟು ಮಾತುಗಳನ್ನ ಮಾತನಾಡಿದ್ದಾರೆ. ಅವರಿಬ್ಬರ ನಡುವೆ ಯಾವ ರೀತಿ ಕಾನ್ವರ್ಸೇಷನ್ ಆಯ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಆಡಿಯೋ ಕ್ಲಿಪ್ ಇದೆ, ಬನ್ನಿ ಮೊದಲು ಅದನ್ನ ಕೇಳೋಣ.
ಮೇಡಮ್, ನೀವೀಗ ನಿಮ್ಮಿಂದ ನನಗೆ ತೊಂದರೆ ಆಗಿದೆ, ದಯವಿಟ್ಟು ಕೇಳಿ. ಇಲ್ಲಾಂದ್ರೆ ನಾನು ಹೋಗಿ ಆಮೇಲೆ ಈಗ ನನಗೆ ಇಲ್ಲಾಂದ್ರೆ ಪೊಲೀಸ್ನವ್ರು ಸಿಕ್ಕಿಲ್ಲ, ನಾನು ಕಮಿಷ್ನರ್ ಹತ್ರನೇ ಹೋಗ್ತೀನಿ, ನಾನು ಹೇಳ್ತಾ ಇದ್ದೀನಿ.
ಹೋಗಿ ಹೋಗಿ ಕಮಿಷನರ್ಗೆ ಹೇಳಿ ಹಿಂಗೆ ಹಿಂಗೆ ಆಗೈತೆ, ಅವ್ರು ದುಡ್ಡು ಇಸ್ಕೊಂಡವ್ರು ಕೊಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಕೊಟ್ಟಿರೋ ಪ್ರೂಫ್ ಇದ್ದರೆ ತಗೊಬರಪ್ಪ ಕೊಡಿಸ್ತೀನಿ ಅಂತಾರೆ. ನಾನು ಅಲ್ಲಿಗೆ ಬರ್ತೀನಿ ಕಮಿಷನರ್ ಆಫೀಸ್ಗೆ.
ಮೇಡಮ್, ನೀವು ಚೆಕ್ ಕೊಟ್ಟಿದ್ದೀರಲ್ಲ ಮೇಡಮ್, ಚೆಕ್ ಇದೆಯಲ್ಲ, ಇನ್ನೇನು ಪ್ರೂಫ್ ಬೇಕು ಮೇಡಮ್ ಅವರೇ?
ನನ್ನ ಹೆಸ್ರು ಚೆಕ್ ಇದೆಯಾ ರೀ? ಪದ್ಮಲತಾ ಅನ್ನೋದು ಚೆಕ್ ಇದೆಯಾ?
ಒಳ್ಳೆ ಸರಿ ಆಯ್ತಲ್ಲ. ಜಗದೀಶು ಮತ್ತು ನೀವು ಒಟ್ಟಿಗೆ ಇಸ್ಕೊಂಡ್ರಲ್ಲ ಚೀಟಿ ದುಡ್ಡು ಮೂವತ್ತು ಲಕ್ಷ, ಈ ಡಿಸ್ಟ್ರಿಬ್ಯೂಷನ್ ಮೂವತ್ತಾರು ಲಕ್ಷ, ಆಮೇಲೆ ಆರು ಲಕ್ಷ, ಆಮೇಲೆ ನಿಮ್ಮ ಯಶ್ ಅವ್ರಿಗೆ ಫಿಲ್ಮ್ ಡೈರೆಕ್ಷನ್ ಮಾಡ್ಸೋಕ್ಕೆ ಅಂತ ಎರಡು ಲಕ್ಷ ದುಡ್ಡು ಇಸ್ಕೊಂಡ್ರಿ. ಅವ್ರ ಹೆಸ್ರು ಹೇಳಿ, ಅವ್ರ ಹೆಸ್ರು ಹೇಳಿ ನಿಮ್ಮ ಕಡೆ ಬಂದು ಹೊಡೆದಿದ್ದಾರೆ ನನಗೆ.
ಏನು ಏನು ಕಲೆಕ್ಷನ್ ಏನು ಏನು ಕಲೆಕ್ಷನ್ ಮಾಡೋಕ್ಕೆ ಏನು ಕಲೆಕ್ಷನ್ ಮಾಡೋಕೆ ಇಸ್ಕೊಂಡ್ರು?
ಫಿಲ್ಮ್ ಡೈರೆಕ್ಷನ್ ಕೊಡಿಸ್ತೀನಿ ಅಂದ್ಬಿಟ್ಟು ನೀವು ಇಸ್ಕೊಂಡ್ರಲ್ಲ ಎರಡು ಲಕ್ಷ ದುಡ್ಡನ್ನ.
ಓ ಹೌದಾ?
ಯಶ್ ಅವ್ರ ಹೆಸರು ಹೇಳ್ಬಿಡ್ತಾನೆ ಇದುವರೆಗೂ ನೀವು ಹೊಡೆದಿರೋದು.
ನನಗೆ ಯಾವುದು ಗೊತ್ತಿಲ್ಲ ಕಣಪ್ಪ.
ಉಪ್ಪಾರಪೇಟೆ ಸ್ಟೇಷನಲ್ಲಿ ಹೋಗಿ ಹೇಳಿದ್ದೀರಿ, ವಿಜಯನಗರದಲ್ಲಿ ಹೇಳಿದ್ದೀರಿ, ಆಮೇಲೆ ಬಾಗಲಗುಂಟೆಯಲ್ಲಿ ಎಲ್ಲಿ?
ಅಲ್ಲಲ್ಲ, ನಾನು ಸುಮ್ಮನೆ ಕೇಳಿಲ್ಲ, ನನಗೆ ಸುಮ್ಮನೆ ತೊಂದರೆ ಕೊಡಬೇಡ.
ಹಾಂ,
ಹೇಳಿದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಆಯಿತಾ? ಸುಮ್ಮನೆ ನಿನ್ನ ಕೆಲಸ ಇರ್ತವ್ರೆ.
ನೀವು ಇಲ್ಲಿ ಕೇಳಿ, ಯಶ್ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ನಾನು ಗೂಗ್ಲಿ ಸಿನಿಮಾದಲ್ಲಿ. ನೀವು ಅವ್ರ ಹೆಸರಿಗೆ ಮಸಿ ಬಳಿಯೋ ಕೆಲಸಗಳು ಮಾಡಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ.
ಅಲ್ಲ, ನೀನು ಯಾವ್ದ್ರಲ್ಲಾರು ನಿನಗೇನು ಅವ್ರ ಟಾಪಿಕ್ ನನಗೆ ಅಲ್ಲ, ಅವ್ರ ಟಾಪಿಕ್ ನಂಗೆ ತೆಗಿಬೇಡ. ನೀನು ಯಾವ್ದ್ರಲ್ಲಾರು ಮಾಡ್ಕೊಳಪ್ಪ, ಗೂಗ್ಲಿಲಾರು ಮಾಡ್ಕೊ, ಯಾವ್ದ್ರಲ್ಲಾರು ಮಾಡ್ಕೊ, ನಂಗೆ ಅದು ಅವಶ್ಯಕತೆ ಇಲ್ಲ.
ಮತ್ತು ನೀವೇನಂತ ದುಡ್ಡು ಇಸ್ಕೊಂಡಿದ್ದು ನೀವು?
ಸುಮ್ಮನೆ ನೀನು ಎಲ್ಲ ಕಡೆ ಕಮ್ ಹಾಂ
ನೀವು ದುಡ್ಡು ಇಸ್ಕೊಂಡಿದ್ದೆ ಅವ್ರ ಹೆಸರು ಹೇಳ್ಬಿಟ್ಟು ತಪ್ಪದು ಸುಳ್ಳ?
ಹೌದಾ? ತೋರಿಸು, ನಾನು ಅವ್ರ ಹೆಸ್ರು ಹೇಳಿ ಇಸ್ಕೊಂಡಿರೋ ಪ್ರೂಫ್ ತೋರಿಸು. ಮಧ್ಯ ರೋಡಲ್ಲಿ ನಿಲ್ಲಿಸ್ಕೊಂಡು ನಾನು ನಿನ್ನ ಕೈಲಿ ಹೊಡ್ಸ್ಕೊಂತೀನಿ. ನಾನು ಅವ್ರ ಹೆಸ್ರು ಹೇಳಿ ನಾನು ಇಸ್ಕೊಂಡಿದ್ರೆ ಸುಮ್ಮನೆ ನೀನು ಮೆಣಸು ಅಂತ ಪ್ರೂವ್ ಆಗಿದೆ.
ಸೊ ನೀವು ಹಿಂಗೆಲ್ಲ ಮಾತಾಡಬೇಡಿ.
ಏನಕ್ಕೆ ಹಿಂಗೆ ತಲೆ ಕೆಡಿಸ್ಕೊಂಡು ಒಂದು ಮೆಣಸು ಆಡ್ತೀಯಾ?
ನಾನು ಯಾವಾಗಲೂ ಇಲ್ಲಿ ನಾನು ನಾನು ದೇವರನ್ನ ನೀವು ಹಿಂಗೆ ತೊಂದರೆ ಕೊಟ್ಟರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತೀನಿ ಅಷ್ಟೇ.
ಅವ ಮಾಡ್ಕೊ ಮಾಡ್ಕೊ, ಅಲ್ಲ ಮಾಡ್ಕೊ, ನನ್ನ ಹತ್ರ ಹೇಳು. ನಾನು ನಾನು ಅಲ್ಲ, ನಂದೇನು ತಪ್ಪಿದ್ರೆ ನಾನು ಶಿಕ್ಷೆ ಅನುಭವಿಸ್ತೀನಿ, ಆಯ್ತು. ನಾನೇನು ಮಾಡಲಿ ಅದಕ್ಕೆ? ನೀನು ಕುಡಿದ್ರೆ ನನಗೂ ಸಂಬಂಧನೇ ಇಲ್ವಲ್ಲ, ನಿನಗೂ ನನಗೂ ಏನು ಸಂಬಂಧ? ನೀನು ಕುಡಿದ್ರೆ ಕುಡ್ಕೊ ಹೋಗು.
ನನಗೆ ದುಡ್ಡು ಕೊಡಿ ಮೇಡಮ್ ಅವ್ರೆ, ಇಸ್ಕೊಂಡಿರೋದನ್ನ.
ನೀನು ಯಾವುದು ಪ್ರೂಫ್ ತೋರ್ಸೋ, ಕೊಡ್ತೀನಿ ನಿನ್ನ ದುಡ್ಡ. ನಿನಗೂ ನನಗೂ ಸಂಬಂಧ ಇದ್ರೆ ತಾನೇ ನಿನ್ನ ದುಡ್ಡು ಕೊಡೋಕ್ಕೆ.
ಈಗ ನೀವು ಕೊಡಲ್ಲ, ದುಡ್ಡು ಕೊಡಲ್ಲ,
ಫೋನ್ ಇಡು. ಏ, ನಿನಗೂ ನಾನು ನನಗೆ ಯಾವುದು ಕೊಟ್ಟೇ ಇಲ್ಲ, ನಾನು ನಿನ್ಗೆ ದುಡ್ಡೇ ಕೊಡಬೇಕಾಗಿಲ್ಲ, ಇಡಪ್ಪ ಅಂದ್ಬಿಡು.
ಕಂಪ್ಲೇಂಟ್ ಕೊಡಲ್ಲ ಹಂಗಾದ್ರೆ?
ಹ್ಞೂ, ಕೊಟ್ಕೊ.
ಆಯಿತು, ಕಂಪ್ಲೇಂಟು ಕೊಡ್ತೀನಿ, ಯಶ್ ಅವ್ರ ಹತ್ರ ಮಾತಾಡ್ತೀನಿ, ಅರ್ಥ ಆಯ್ತಾ?
ಹ್ಞೂ. ಏ, ನೀನು ಯಾರ ಮಾತಾಡ್ಕೊಂಡ್ರೆ ನನಗೇನು, ಮಾತಾಡ್ಕೊ ಹೋಗು.
ಯಶ್ ಅವ್ರಿಗೆ ಹೇಳ್ತೀನಿ ನಿಮ್ಮ ಬಗ್ಗೆ, ನೀವು ಕೊಟ್ಟಿರೋ ತೊಂದರೆ ನಾನು ದೇವರಾಣೆಗೂ ಹೇಳ್ತೀನಿ ಅವ್ರ ಹತ್ರ.
ಏ, ಹೇಳೋಗ ಹೇಳೋಗು.
ಅವ್ರಿಗೂ ಎದುರಲ್ವಾ ನೀವು?
ನೀನು ಎಲ್ಲಿ ಹೇಳ್ತೀನಿ ನನಗೇನು?
ನೀವು ಯಶ್ ಅವ್ರಿಗೂ ಅಲ್ಲ, ಇಲ್ಲಿ ಕೇಳಿ, ಯಶ್ ಅವ್ರಿಗೂ ನೀವು ಏನೋ ಇದು ಮಾಡಲ್ವಾ, ಗೌರವ ಕೊಡಲ್ವಾ?
ನನಗೂ ಸಂಬಂಧ ಇಲ್ಲ ಕಣೋ, ಯಾರಿಗೂ ಸಂಬಂಧ ಇಲ್ಲ.
ಹ್ಞೂ, ನೀವು ಅವ್ರಿಗೆ ಹೇಳ್ಬಿಟ್ಟೆ ಅಲ್ವಾ ಮೇಡಮ್ ಅವರೇ ದುಡ್ಡು ಇಸ್ಕೊಂಡಿದ್ದು ನೀವು?
ಇಲ್ಲ. ಓಹೋ, ಅವ್ರು ಅಲ್ಲ ಕೊಟ್ಬಿಡ್ತಾರ, ಮೂರ್ಖ ಅಂತಾರ, ನೀನು ಮೂರ್ಖನ?
ಹ್ಞೂ,
ಅವ್ರ ಹೆಸ್ರು ಹೇಳ್ಬಿಟ್ಟು ದುಡ್ಡು ಕೊಡಕ್ಕೆ ನೀನು.
ಯಾರು? ನಾನು ಮೂರ್ಖನೇ ಆಗಿರೋದು ಇವಾಗ. ಹಾಸನದವರು ನಮ್ಮೂರು, ನೀವು ಪೂನಹಳ್ಳಿ, ನಾವು ಅಲ್ಲಿ ನುಗ್ಗೇಹಳ್ಳಿಯವರು, ನೀವು ನಮಗೆ ಈ ದುಡ್ಡು ಇಸ್
ಹಾಂ, ಅಲ್ಲ, ಬಂದೈತೆ, ಹಿಂಗೆ ನಡೀತಾ ಇದೆಯಾ? ಸರಿ ಇಡು, ಆಯಿತು.
ಮೇಡಮ್ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನನಗೆ ಅಳು ಬರ್ತಾ ಇದೆ.
ಸರಿ, ನಾನೇ ಅಲ್ಲ ಅಲ್ಲ, ಕಂಪ್ಲೇಂಟ್ ಕೊಟ್ಬಿಡು, ನಾನೇ ನಾನೇ
ನನ್ನ ಮದುವೆ ನಿಂತೋಗಿದೆ, ನನ್ನ ಜೀವನ ಸ್ಕ್ರಾಪ್ ಆಗಿದೆ, ಇಷ್ಟೆಲ್ಲ ಯಾಕೆ ಮಾಡಿಸಿದ್ರಿ ನನ್ನ ಮೇಲೆ?
ಸರಿ, ನೀನು ಕೊಡಪ್ಪ, ನೀನು ಯಾರ್ಯಾರಿಗೋ ಕೊಡ್ತೀನಿ ಅಂದೆಲ್ಲ ಕೊಟ್ಕೋ.
ನಾನು ಹೇಳ್ತಿದ್ದೀನಿ ದೇವರಾಣೆಗೂ, ನಾನು ಇವತ್ತೇ ಯಶ್ ಅವ್ರ ಹತ್ರ ಮಾತಾಡ್ತೀನಿ, ಶೂಟಿಂಗಲ್ಲಿ ಇರ್ಬೋದು ಅವ್ರು, ನನಗೆ ಗೊತ್ತಿಲ್ಲ ಎಲ್ಲಿದ್ದಾರೆ ಅಂತ.
ಅವ್ರೇನು ಹೇಳು. ಏ, ಮಾತಾಡ್ಕೋ ಮಾತಾಡ್ಕೋ, ನೀನು ಮಾತಾಡ್ಕೊ, ನಾನು ಅದಕ್ಕೇನು ತಲೆ ಕೆಡ್ಸ್ಕೊಳ್ಳಲ್ಲ, ಮಾತಾಡ್ಕೋ, ಮಾತಾಡು.
ಇದೇ ಫೈನಲ್ಲಾ?
ಇಡು ಫೋನ್. ಏ, ಫೈನಲ್ ಇದೆ, ಫೈನಲ್.
ಆಯ್ತು, ನಾನು ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ ಬಿಡಿ, ನೀವು ಹಿಂಗೆ ಹೇಳಿದ್ಮೇಲೆ ದೇವರಾಣೆ ಕೊಡ್ತೀನಿ. ಹಾಂ, ನೀವು ಅವ್ರಿಗೂ ಎದ್ರಲ್ವಾ, ಪೊಲೀಸರ್ಗೂ ಎದ್ರಲ್ವಾ?
ಆಯ್ತು, ಹ್ಞೂ ಆಯಿತು, ಕೊಡು, ಆಯ್ತು. ಪೊಲೀಸ್ನವ್ರಿಗೆ ಎದ್ರಲ್ಲ ಅಂತ ನಿನ್ನಂತ ಗುಲಾಮ ಹೇಳ್ಬೇಕು ಮುಟ್ಟಾಳ.
ಏನಂದ್ರಿ?
ಅವ್ರಿಗೆ ಹೇಳಿದ್ದು.
ಏನಕ್ಕೆ ಬೈತಾ ಇದ್ದೀರಾ?
ಫೋನ್ ಇಡು.
ಸರಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಮೇಡಮ್, ಅದು ಆಗಲ್ಲ ನನಗೆ.
ಕೊಟ್ಕೊ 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 ನೀನು, ಕೊಟ್ಕೊ, ಆಯ್ತು.
ಕಮಿಷನರ್ ಹತ್ರನೇ ಹೋಗ್ತೀನಿ, ದೇವರಾಣೆಗೆ ಹೋಮ್ ಮಿನಿಸ್ಟರ್ ಹತ್ರನೇ ಹೋಗ್ತೀನಿ, ನಿಮ್ಮ ಬಗ್ಗೆ ಮಾತಾಡ್ತೀನಿ.
ಹೋಗು ಹೋಗು, ಕಮಿಷನರ್. ಏ, ಹೋಗು ನೀನು. ಯಾಕೆ ಸ್ಟೇಷನಲ್ಲೆಲ್ಲ ಕೆಲಸ ಆಗಿಲ್ಲ ಅಂತ ಇಲ್ಲಿಗೆ ಬಂದು ಸ್ಟೇಷನಲ್ಲಿ ಇದು ಮಾಡಲಿಲ್ಲ ಅಂತಾರಾ? ಕಮಿಷನರ್ಗೆ ಕೊಡು.
ಇದು ಯಶ್ ಅವರ ಚಿಕ್ಕಮ್ಮ ಅಂತ ಹೇಳ್ಕೊಂಡು ನನಗೆ ಮೋಸ ಮಾಡಿದ್ದಾರೆ ಪದ್ಮಲತಾ ಅಂತ ಪ್ರಖ್ಯಾತ್ ಗೌಡರು ಹೇಳ್ತಿದ್ದಾರಲ್ಲ, ಪದ್ಮಲತಾ ಹಾಗೆ ಪ್ರಖ್ಯಾತ ಗೌಡರ ನಡುವೆ ನಡೆದಿರುವಂತಹ ಕಾನ್ವರ್ಸೇಷನ್ ಆಡಿಯೋ ಕ್ಲಿಪ್ ಇದು. ಇದರಲ್ಲಿ ಸ್ಪಷ್ಟವಾಗಿ ಒಂದು ಗೊತ್ತಾಗುತ್ತೆ, ಪ್ರಖ್ಯಾತ ಗೌಡರು ಹೇಳ್ತಾ ಹೋಗ್ತಾರೆ, ಮೇಡಮ್ ನಂಗೆ ಪ್ರಾಬ್ಲಮ್ ಇದೆ, ದುಡ್ಡು ವಾಪಸ್ ಕೊಟ್ಬಿಡಿ, ಇಲ್ಲಾಂದ್ರೆ ನಾನು ಯಶ್ ಅವ್ರಿಗೆ ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ. ಅವರು ಪದ್ಮಲತಾ ಅವರು ಆ ಕಡೆಯಿಂದ ಮಾತನಾಡಿದಂತಹ ಲೇಡಿ ಇದ್ದಾರಲ್ಲ, ಅವ್ರು ಹೇಳ್ತಿದ್ದಾರೆ ಯಾರು ನೀನು ಅಂತಾನೆ ಗೊತ್ತಿಲ್ಲ, ಮತ್ತೆ ಇನ್ಯಾವ ರೀತಿ ಹೇಳಿ ನಾನು ನಿನಗೆ, ಏನ್ ಪ್ರೂಫ್ ಇದೆ ನಿನಗೆ ಅಂತ ಹೇಳಿದ್ದಾರೆ. ಇದು ಎಲ್ರಿಗೂ ಕೂಡ ಗೊತ್ತಾಗಿರುವಂತಹ ಆಡಿಯೋ ಕ್ಲಿಪ್. ಓಕೆ ಪ್ರಖ್ಯಾತ್ ಗೌಡ್ರೆ, ಈ ಕಾನ್ವರ್ಸೇಷನ್ ಯಾವಾಗ ನಡೆದಿದ್ದು?
ಇದದೇ ಈಗ ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿ ಕಂಪ್ಲೇಂಟ್ ಎಲ್ಲ ಕೊಟ್ರಲ್ಲ, ಅದಾದಮೇಲೆ ನಾನು ಫೋನ್ ಮಾಡಿದೆ ಅವ್ರಿಗೆ ಒಂದ್ಸಲ, ನೋಡಿ ನೀವೇ ತೊಂದರೆ ಕೊಟ್ಟಿದ್ದೀರಾ, ದುಡ್ಡು ಕೊಡ್ತಾ ಇಲ್ಲ, ಈಗ ನಾನು ಏನು ಮಾಡಬೇಕು ಏನು ಮಾಡಬೇಕು, ಹಾಗಾಗಿ ದುಡ್ಡು ನನಗೆ ವಾಪಸ್ ಕೊಡಿ, ಇಲ್ಲಾಂದರೆ ನಾನೀಗ ಅದೇ ಈಗ ಪೊಲೀಸರ ಹತ್ರ ಹೋಗ್ಬೋದು, ಯಶ್ವರ ಹತ್ರ ಹೋಗ್ಬೋದು, ಅವೆರಡೇ ನನಗೆ ದಾರಿ ಇರೋದು, ಬಿಟ್ಟರೆ ನನಗೇನು ಇಲ್ಲ, ಎಲ್ಲ ಕಳ್ಕೊಂಡಾಯ್ತು.
ಓಕೆ
ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ ಫೋನಲ್ಲಿ, ನೀನು ಆಲ್ರೆಡಿ ಊರಲ್ಲಿ ಮೆಂಟ್ಲು ಅಂತ ಡಿಸೈಡ್ ಮಾಡಿದ್ದಾರೆ, ಮೆಂಟ್ಲಾಗ್ಬಿಟ್ಟಿದೆ, ಹೋಗಿ ಟ್ರೀಟ್ಮೆಂಟ್ ತಗೋ ಅಂತ. ನಾನು ಅವ್ರಿಗೆ ದುಡ್ಡು ಕೊಟ್ಟ ಕಾರಣಕ್ಕೆ ನಾನು ಮೆಂಟಲ್ ಆಗಿದ್ದೀನಿ. ಖಂಡಿತ ಮೆಂಟಲ್ ಮಾಡಿದ್ದಾರೆ ಉದ್ದೇಶಪೂರ್ವಕವಾಗಿ. ಸಮಚಿತ್ತದಲ್ಲಿದ್ದಂಥ ವ್ಯಕ್ತಿಗಳನ್ನು ಕರ್ಕೊಂಡೋಗಿ ಇವರು ಮೆಂಟಲ್ನಾಗಿ ಪರಿವರ್ತನೆ ಮಾಡ್ತಾರೆ. ಅದಕ್ಕೆ ಇವರು ತಗೊಳ್ಳೋ ಫೀಸು ಮೂವತ್ತು ಲಕ್ಷ, ಅರುವತ್ತು ಲಕ್ಷ, ಎಪ್ಪತ್ತು ಲಕ್ಷ, ತೀರಾ ಕಾಸ್ಟ್ಲಿ ಅಂದರೆ ಹಾಫ್ ಮೆಂಟ್ಲು ಮಾಡೋಕ್ಕೆ ಒಂದು ಕೋಟಿನ ತಗೋತಾರೆ. ಅಂಥ ಟ್ಯಾಲೆಂಟೆಡ್ ಇವರೆಲ್ಲ. ಸೊ ಹಂಗಾಗಿ ಅವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ನಮಗೆ ಭಯ ಆಗುತ್ತೆ. ಒಬ್ಬಳು ಹೆಣ್ಮಗಳಾಗಿ ಅವರು ಈ ರೀತಿ ಒಬ್ಬರ ಜೊತೆ ಮಾತಾಡ್ತಾರೆ ನಮ್ಮ ಜೊತೆ ಅಂದರೆ ಸಭ್ಯತೆಯೇ ಇಲ್ವಾ, ಸಂಸ್ಕೃತಿನೇ ಇಲ್ವಾ ನಿಮಗೆ? ಮನೇಲಿ ಯಾರು ಹೇಳೋರು ಕೇಳೋರೇ ಇಲ್ವಾ ನಿಮಗೆ? ಎಷ್ಟು ಆಡಿಯೋ ರೆಕಾರ್ಡ್ ನನ್ನ ಹತ್ರ ಇದೆ ಅಂದರೆ ನೀವು ಅದನ್ನೆಲ್ಲ ಕೇಳ್ಕೊಂಬಿಟ್ರೆ ನೀವು ಪ್ರೋಗ್ರಾಮಿಂದ ಎದ್ದೋಗ್ಬಿಡ್ತೀರ. ಅಷ್ಟು ಕೆಟ್ಟದಾಗಿ, ಅಷ್ಟು ಅಶ್ಲೀಲವಾಗಿ ಮಾತಾಡಿದ್ದಾರೆ, ಅಷ್ಟು ಅಶ್ಲೀಲವಾಗಿ ಮಾತಾಡ್ತಾರೆ. ಯಾಕೆಂದರೆ ಅವ್ರ ಇಂಟೆನ್ಷನ್ ಒಂದೇ, ಅವರು ಲೇಡೀಸ್. ಯಾಕೆ ಜಗದೀಶನ ಜಗದೀಶನ ಯಾಕೆ ನೀವು ತರ್ತಿಲ್ಲ? ದುಡ್ಡಿಸ್ಕೋಬೇಕಾದ್ರೆ ಇಬ್ಬರು ಇದ್ದವರು ಈಗ ನನ್ನ ಜೊತೆ ಮಾತಾಡ್ಬೇಕಾದ್ರೆ ನೀವು ಮಾತ್ರ ಮಾತಾಡ್ತಿರಲ್ಲ, ಯಾಕೆ ಜಗದೀಶ್ ಹತ್ರ ಯಾಕೆ ಮಾತಾಡಿಸ್ತಿಲ್ಲ? ಅವನಿಗೆ ಹೋಗಿ ಹೇಳ್ಕೊಡ್ತೀರಿ ಯಾವುದೇ ಕಾರಣಕ್ಕೂ ಕೊಡಬೇಡ ದುಡ್ಡು ಅಂತ. ಯಾಕೆ ಈ ಹುನ್ನಾರಗಳು? ನಿಮ್ಮ ಉದ್ದೇಶ ಏನು? ನೀವು ಮುಖವಾಡಗಳು ಹಾಕೊಂಡು ನೀವು ಸಮಾಜದಲ್ಲಿ ನೀವು ಇವ್ರ ಮನೇಲಿ ಹಾಕಿರೋ ಚೀ ಚೀಟಿ ಹಾಕಿರೋ ವ್ಯಕ್ತಿಗಳು ತುಂಬ ದೊಡ್ಡ ದೊಡ್ಡವರು, ಅವ್ರಿಗೆಲ್ಲ ನೀವು ಮೋಸ ಮಾಡಿಲ್ಲ. ಯಾಕೆ ಹೇಳಿ? ಅವ್ರು ನಿಮಗೆ ವಾಪಸ್ ಕೌಂಟ್ರ್ ಕೊಡ್ತಾರೆ, ಅವ್ರಿಗೆ ಬ್ಯಾಕ್ಗ್ರೌಂಡ್ ಇದೆ. ನನ್ನ ಹತ್ರ ನೂರು ಕೋಟಿ ರೂಪಾಯಿ ಸೂಟ್ ಕೇಸ್ ಇಲ್ಲ, ನಾನೊಬ್ಬ ಅನಾಮಿಕ ಅಮಾಯಕ, ನನ್ನ ಬ್ಯಾಕ್ಗ್ರೌಂಡಲ್ಲಿ ಏನೂ ಇಲ್ಲ. ಏನು ಹೇಳಿ, ಒಂದು ಬ್ಯಾಗ್ ಇರ್ಬೋದು ಅಷ್ಟೇ, ಬಿಟ್ಟರೆ ಗೊತ್ತು ಇವನು ಯಾರೋ ಒಬ್ಬ ರೈತರ ಮಗ, ನೀವು ವೇಸ್ಟ್ ಮಾಡಿ, ಇವ್ನಿಗೆ ಇವ್ನಿಗೆ ಯಾಕೆ ಕೊಡಬೇಕು? ಅದೇ ಅವ್ರ ಯಕ್ಷ ಪ್ರಶ್ನೆ, ಇವ್ನಿಗೆ ಯಾಕೆ ದುಡ್ಡು ಕೊಡಬೇಕು? ಹಬ್ಬ ಅಂದ್ರೆ ಏನು ಮಾಡ್ಬೋದು ಇವನು ಅಳ್ತಾನ, ಆಮೇಲೆ ವಿಷ ಕೊಡೋದು, ಯಾ ವಿಷ ಕೊಡು ಸಾಯಿ ಅಂತಾರಲ್ಲ, ಇವರ ಮಗಳನ್ನೇ ಇವರ ಮಗನನ್ನೇ ಆ ಥರ ಹೇಳ್ತಾರ? ವಿಷ ಕೊಡು ಸತ್ಬಿಡು ಅಂತ ಹೇಳ್ತಾರ? ನಿಮಗೆ ದುಡ್ಡು ಕೊಡೋ ನೈತಿಕ ಜವಾಬ್ದಾರಿನೂ ಇಲ್ಲ, ಹೋಗಲಿ ಅಟ್ಲೀಸ್ಟ್ ಒಂದು ರಿಕ್ವೆಸ್ಟಿಂಗ್ ಆಗಿ ಮಾತಾಡಿ ನಮಗೆ ಕನ್ವಿನ್ಸ್ ಮಾಡ್ತಕ್ಕಂಥ ಗುಣನೂ ನಿಮಗಿಲ್ಲ ಅಂದರೆ ನೀವು ನಮ್ಗೆ ಕೆಲವು ವಿಚಾರಗಳು ಅರ್ಥ ಆಗಲ್ಲ.
ಯಾಕೆಂದರೆ ನಾವು ತುಂಬ ವ್ಯವಹಾರಗಳು ಮಾಡಿದ್ವಿ, ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದೀವಿ, ಇಸ್ಕೊಂಡಿದ್ವಿ.
ಹ್ಮ್ ಹ್ಮ್
ಕೆಲವ್ರು ಹೇಳ್ತಾರೆ ದಯವಿಟ್ಟು ಗುರು ಅಡ್ಜಸ್ಟ್ ಮಾಡ್ಕೊ, ಇದೊಂದು ತಿಂಗಳು ಅಥವಾ ಎರಡು ತಿಂಗಳು, ನಾವೇನು ತಪ್ಪು ಮಾಡಿದ್ವಿ ಅಂತ ಇಂಥ ಶಿಕ್ಷೆ ನಮಗೆ.
ಹ್ಮ್
ಹ್ಞೂ
ಓಕೆ. ಜೊತೆಗೆ ಇನ್ನೊಂದು ಮಾತು ಹೇಳ್ತಾ ಇದ್ರಿ ಮಾತನಾಡುವಾಗ, ಗೂಗ್ಲಿ ಫಿಲಮಲ್ಲಿ ನಾನು ವರ್ಕ್ ಮಾಡಿದ್ದೀನಿ ಅವ್ರ ಜೊತೆಗೆ, ಅವ್ರಿಗೆ ಹೋಗಿ ಹೇಳ್ತೀನಿ ನಾನು ಅಂತ.
ಹ್ಞೂ ಹ್ಞೂ ಹ್ಞೂ
ಗೂಗ್ಲಿ ಫಿಲಮಲ್ಲಿ ವರ್ಕ್ ಮಾಡಿದ್ದೀರಾ ನೀವು ಅವ್ರ ಜೊತೆ, ಯಶ್ ಅವ್ರ ಜೊತೆ ಡೈರೆಕ್ಟ್ ಆಗಿ?
ಗೂಗ್ಲಿ
ಓಕೆ, ಅದಕ್ಕೊಂದು ನೀವು ಅಲ್ಲಿ ಏನ್ ಕೆಲಸ ಮಾಡಿದ್ದೀರಾ ಓಕೆ, ಬಟ್ ಡೈರೆಕ್ಟ್ ಆಗಿ ಹೋಗಿ ನೀವು ಯಶ್ ಅವರಿಗೆ ಈ ರೀತಿಯಾಗಿ ಆಗ್ತಾ ಇದೆ ಅಥವಾ ಕೆಲವೊಂದಿಷ್ಟು ಜನ ವಿಚಾರಿಸಬಹುದಾಗಿತ್ತಲ್ವಾ ನೀವು ಲಕ್ಷ ಲಕ್ಷ ದುಡ್ಡನ್ನ ಕೊಡೋದಕ್ಕೆ ಮುಂಚೆ?
ಹೇಳ್ತೀನಿ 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 ಅಲ್ಲ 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 ಅದೇನೇ ಅದೇನೇ ನಿಮ್ಗೆ ಹೇಳ್ತಿರೋದು.
ಹಾ ಹ್ಮ್
ನೋಡಿ, ಗೂಗ್ಲಿ ಸಿನಿಮಾ ನಡೆಯೋ ಸಂದರ್ಭ ಪವನ್ ಒಡೆಯವರು ನಮಗೆ ಆಪ್ತರು, ಅವ್ರ ಸ್ನೇಹಿತರು.
ಸರಿ. ಹ್ಮ್
ಆಗ ನಮಗೆ ಯಶ್ ಅವ್ರ ಜೊತೆ ಏನು I to I contact ಏನು ಇರಲಿಲ್ಲ.
ಸರಿ.
ಅಲ್ಲೆಲ್ಲೋ ಮೂಲೆಯಲ್ಲಿ ನಾವು ಇರ್ತಿದ್ವಿ.
ಹ್ಮ್
ಅದರಲ್ಲೂ ನಾನು ಪೂರ್ತಿ ಶೆಡ್ಯೂಲ್ ಏನು ಕೆಲಸ ಮಾಡಿಲ್ಲ.
ಓಕೆ.
ಪವನ್ ಒಡೆಯರ್ ನಂಗೆ ಪರಿಚಯ ಸ್ವಲ್ಪ ದಿನ ಮಾಡಿದ್ವಿ ಬಿಟ್ಟರೆ ಆಮೇಲೆ ಅಲ್ಲೇ ನಮ್ಗೆ ನೇರವಾಗಿಲ್ಲ. ಯಾಕೆಂದ್ರೆ ಅವ್ರಿಗೆ ಹೇಳ್ದೆ ಅಟ್ಲೀಸ್ಟ್ ಹಿಂಗಾದರೂ ಹೇಳಿದ್ರೆ ಕೊಡ್ತಾರೆ ಅಂದರೆ ಅವ್ರ ಮಾತಿಗೂ ಇವ್ರು ಗೌರವ ಕೊಡಲ್ಲ ಅಂದರೆ ಇವ್ರು ಡಿಸೈಡೆಡ್, ಮೆಂಟಲಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಪ್ರಖ್ಯಾತ್ ಗೌಡರಿಗೆ ಒಂದು ರೂಪಾಯಿನೂ ಕೊಡಬಾರ್ದು ಅಂತ.
ಹ್ಮ್
ಇವ್ರು ಎಷ್ಟು ಕೊಟ್ಟಿದ್ದಾರೆ ಕೇಳಿ ಫಸ್ಟ್ ಆಫ್ ಆಲ್ ಇದುವರೆಗೂ. ಇಷ್ಟೆಲ್ಲ ಹೇಳ್ತಾರಲ್ಲ, ಒಂದು ರೂಪಾಯಿ ಕೊಟ್ಟಿದ್ದಾರೆ, ಒಂದು ರೂಪಾಯಿ, ಸಿಂಗಲ್ ರುಪಿ.
ಹ್ಮ್
ಹ್ಞೂ ಕೊಟ್ಟಿ
ಮತ್ತೆ ಆಡಿಯೋದಲ್ಲಿ ಹೇಳ್ತಾರಲ್ಲ, ನಾನು ಯಶ್ ಅವರ ಹೆಸರೇ ಇಸ್ಕೊಂಡು ನಾನು ಎಲ್ಲೂ ಇಸ್ಕೊಂಡಿಲ್ಲ, ಹೇಳಿದ್ರೆ ನಾನು ಬೀದಿಲಿ ಬಂದು ನಿಂತ್ಕೊಳ್ತೇನೆ ಅಂತ ಹೇಳ್ತಾರಲ್ಲ.
ದುಡ್ಡೇ ಇಸ್ಕೊಂಡಿಲ್ಲ ನೀನು ಅಂದಮೇಲೆ ನಾನು ಎಷ್ಟಿಗೂ ಸಂಬಂಧ ಇಲ್ಲ ಅಂತ ಹೇಳಲ್ವ ಅವರು?
ಹ್ಮ್
ದುಡ್ಡೇ ನಾನು ಇಸ್ಕೊಂಡು ನೀನು ಯಾರು ಅಂತಲೇ ಪರಿಚಯ ಇಲ್ಲ ಅಂದಮೇಲೆ ಅವರು ಮದರ್ ತೆರೇಸನ್ ಕರ್ಕೊಂಡೋಗಿ ನಕ್ಸಲೈಟ್ ಅಂತ ಕರೀತಾರೆ ಬೇಕಾದ್ರೆ.
ಹ್ಮ್ ಹ್ಮ್
ಅಷ್ಟು ಶಕ್ತಿ ಇದೆ ಅವ್ರಿಗೆ, ಅಷ್ಟು ಪವರ್ ಇದೆ.
ಸೊ ಏನ್ ಬೇಕಾದ್ರೂ ಮಾಡೋ ಕೆಪಾಸಿಟಿ ಇದೆ ಅಂತ.
ಹಾಸನದಿಂದ ಒಬ್ಬರು ಸಚಿವರ ಕೈಲಿಂದ ಫೋನ್ ಮಾಡಿಸ್ತೀರಾ ನೀವು, ಬಳ್ಳಾರಿಯಿಂದ ಒಬ್ಬ ಎಮ್ ಎಲ್ ಎಯಿಂದ ಫೋನ್ ಮಾಡಿಸಿ ಧಮಕಿ ಹಾಕಿಸ್ತೀರಾ?
ಹ್ಮ್ ಹ್ಮ್
ಯಾಕೆ ನೀವು ಪ್ರಾಮಾಣಿಕರಾಗಿದ್ಮೇಲೆ ಪೊಲೀಸ್ ಸ್ಟೇಷನಿಂದ ನಿಮಗೆ ಫೋನ್ ಮಾಡಿದ್ಮೇಲೆ ಹೋಗಿ ಅಟೆಂಡ್ ಮಾಡಿ.
ಹ್ಮ್
ನೀವು ಯಾಕೆ ಹೆದರ್ಕೊಂಡು ಬಚ್ಚಿಕೊಂಡು ನೀವು ಮಿನಿಸ್ಟರ್ ಹತ್ರ ಹೋಗ್ತೀರಾ, ಕಾಲಿಗೆ ಬೀಳ್ತೀರಾ, ಬಳ್ಳಾರಿ ಹತ್ರ ಹೋಗ್ತೀರಾ ಒಬ್ಬರ ಹತ್ರ? ಯಾಕೆ ಯಾಕೆ ನೀವು ತಪ್ಪು ಮಾಡಿಲ್ಲ ಅಂದಮೇಲೆ ಮಾತಾಡಿ, ಬಂದು ಸ್ಟೇಷನ್ಗೆ ಬಂದು ಕೂತ್ಕೊಳ್ಳಿ. ಯಾಕೆ ಯಾಕೆ ಇವೆಲ್ಲ ನಿಮಗೆ? ಬೇರೆಯವ್ರ ಕೈಗೆಲ್ಲ ನನ್ನ ನಂಬರ್ ಕೊಟ್ಟು ಫೋನ್ ಮಾಡಿಸ್ತೀರಾ?
ಹ್ಮ್
ಅವರೆಲ್ಲ ಮಾತಾಡೋದು ಇನ್ನೂ ಆಡಿಯೋ ನಿಮ್ಗೆ ಕೊಟ್ಟಿದ್ದೀನಿ, ಒಂದು ಎರಡು ಮೂರು ನೋಡಿ ಚೆಕ್ ಮಾಡಿ. ಅದರಲ್ಲಿ ಎಷ್ಟು ಕೆಟ್ಟದಾಗಿ ನಮ್ಗೆ ಅವಾಜ್ ಆಗ್ತಾರೆ, ಬೈತಾರೆ, ಇನ್ನು ಏನು ಮಾಡಬೇಕು? ಅಲ್ಟಿಮೇಟ್ಲಿ ಅದು ಎರಡು ವಿಚಾರ ಅವರು ಪರ್ಫೆಕ್ಟಾಗಿದ್ದಾರೆ.
ಹ್ಮ್
ಒಂದು, ಪ್ರಖ್ಯಾತಿಗೆ ದುಡ್ಡು ಕೊಡಬಾರ್ದು.
ಹ್ಮ್
ಎರಡನೇ ವಿಚಾರ, ಇವನ್ನ ಸಿನಿಮಾ ರಂಗದಿಂದ ದೂರ ತಳ್ಳಬೇಕು.
ಹ್ಮ್ ಹ್ಮ್
ಸೊ ಅದರಲ್ಲಿ ಯಶಸ್ವಿ ಆದರು. ಯಾಕೆ ಹೇಳಿ? ಯಾವಾಗ ನನ್ನ ಮೇಲೆ ಸುಳ್ಳು ಎಫ್ ಐ ಆರ್ನ ದಾಖಲೆ ಮಾಡಿ ವಿಜಯನಗರ ಸ್ಟೇಷನ್ ನನ್ನ ಅರೆಸ್ಟ್ ಮಾಡೋ ಥರ ಮಾಡಿ, ಪೊಲೀಸ್ನರಿಗೂ ಕೂಡ ತಪ್ಪು ಮಾಹಿತಿ ಕೊಟ್ಟು ನನಗೆ ಹೊಡೆದು ನನಗೆ ಹಣೆ ಮೇಲೆ ಬ್ಲಡ್ ಬಂದು ನಾನು ಒಳಗಡೆ ಓಡೋದ್ರೆ ಪೊಲೀಸ್ನವ್ರಿಗೆ ಸುಳ್ಳು ಹೇಳಿ ಆಲ್ರೆಡಿ ರೆಡಿ ಮಾಡಿದರೆ ಅವ್ರು ತೊಗೊಂಡು ಒಳಗಡೆ ಹಾಕ್ತಾರೆ,
ಹ್ಮ್ ಹ್ಮ್ ಹ್ಮ್
ಒಳಗಡೆ ಹಾಕ್ತಾರೆ ಅವರು. ನೀವೇ ಎಲ್ಲ ಮಾಡಿ ಆಮೇಲೆ ಸುಳ್ಳು ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿ ಇನ್ಫಾರ್ಮೇಷನ್ ಕೊಡ್ತೀರಿ.
ಹ್ಮ್
ಅಮೇರಿಕದಲ್ಲಿ ಎಫ್ ಎ ಕಂಪ್ನಿ ಇದೆಯಲ್ಲ ಆ ಥರ ಏನಂತ, ಇಡೀ ನನ್ನ ಕಾಂಟ್ಯಾಕ್ಟ್ ಏನಿತ್ತು ಇದುವರೆಗೂ ಹನ್ನೆರಡು ವರ್ಷದಿಂದ ನಾವು ಸಂಪಾದನೆ ಮಾಡಿದ್ದು ಚಿನ್ನಾಭರಣಗಳಲ್ಲ, ನಮಗೆ ಕೆಲವು ಕಾಂಟ್ಯಾಕ್ಟ್ಗಳಿತ್ತು, ನಮ್ಮ ಬಗ್ಗೆ ಒಂದು ಗೌರವ ಇತ್ತು, ನಮ್ಮನ್ನು ಯಾರೂ ಹೊಗಳ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರಖ್ಯಾತ್ ಗೌಡ ಯಾರಂದರೆ ಗೊತ್ತು ಗುರು, ಅವನು ಪರವಾಗಿಲ್ಲ, ಅಷ್ಟು ಸಾಕು ನಮಗೆ, ಏನು ಹೇಳಿ ಅಷ್ಟು ಸಾಕು ನಮಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆ ಮಂಜು ಅವ್ರು ಇರ್ಬೋದು, ನಟ ಕೋಮಲ್ ಅವರು ಇರ್ಬೋದು, ಕರಿಸುಬ್ಬು ಇರ್ಬೋದು, ಪದ್ಮಜರಾವ್ ಇರ್ಬೋದು, ನಮ್ಮ ಪ್ರಕಾಶ್ ಪಾಂಡೇಶ್ವರ, ತುಂಬ ಜನ ಇದ್ದಾರೆ, ಬುಲೆಟ್ ಪ್ರಕಾಶ್, ತಬ್ಲಾ ನಾಣಿ, ನಮ್ಮ ಬಿ ಸಿ ಪಾಟೀಲ್, ಎಲ್ಲರ ಜೊತೆ ನಾನು ಕೆಲಸ ಮಾಡಿದ್ದೀನಿ.
ಹ್ಮ್ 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 ನಿಮ್ಮನ್ನ ಯಾಕೆ ಟಾರ್ಗೆಟ್ ಮಾಡಿದ್ರು ಹಾಗಾದ್ರೆ?
ಅದೇ ನಾನು ಎರಡು, ನನಗೆ ಇದುವರೆಗೂ ಸ್ಪಷ್ಟವಾಗಿರೋದು ಎರಡೇನೆ.
ಹ್ಮ್
ಇವ್ರು ಇಷ್ಟೆಲ್ಲ ಆಟ ಆಡಿ ಇಷ್ಟೆಲ್ಲ ನನ್ನ ಮೇಲೆ ಇಷ್ಟು ಮಾಡ್ತಿರೋದು ನೋಡಿದ್ರೆ, ಕೊಲೆ ಪ್ರಯತ್ನ ಎಲ್ಲ ಮಾಡ್ತಾನೆ, ಎರಡೇ ರೀಸನ್ನು.
ಹ್ಮ್ ಹ್ಮ್
ಅಂಟಿಲ್ ಈ ವಿಚಾರದಲ್ಲಿ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಎಂಟರ್ ಆಗೋ ತನಕ, ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಎಂಟರ್ ಆಗೋ ತನಕ, ಹಾಗೂ ನಮ್ಮ ಮಾನ್ಯ ಎಮ್ ಎಲ್ ಎ ಅವರು ಬಾಲಕೃಷ್ಣ ಅವರು ಎಂಟ್ರಿ ಆಗೋ ತನಕ ಅವರ ಮೈಂಡಲ್ಲಿ ಇದ್ದಿದ್ದು ಒಂದೇನೆ, ಇವನು ಫುಟ್ಪಾತ್ ಗಿರಾಕಿ, ಇವನ್ನ ಯಾವ ಕ್ಷಣದಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು, ತಲೆ ಕೆಟ್ಟರೆ ಇವನು ಮರ್ಡ್ರು ಮಾಡ್ಬೇಕಾದ್ರೂ ಸೇತುವೆ ಅಡಿ ಬಚ್ಚಿಟ್ಬಿಟ್ಟು ಹೋಗ್ಬಿಡ್ಬೋದು, ಯಾಕೆ ಗೊತ್ತೇ ಇರಲ್ವಾ?
ಹ್ಮ್ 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 ಓಕೆ, ಇದು ಬಹಳ ಗಂಭೀರ ಆರೋಪ ಮಾಡ್ತಾ ಇದ್ದೀರಾ. ಈ ರಾಜಕಾರಣಿಗಳೆಲ್ಲ ಎಂಟ್ರಿ ಆಗಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ಈಗ ಅದು ಬೇರೆ ಟ್ವಿಸ್ಟ್ ಪಡ್ಕೊಳ್ತಾ ಇದೆ.
ಓಕೆ.
ಸೊ ಯಾವಾಗ ನೀವು ಮುಂದೆ ಹೆಜ್ಜೆ ಇಟ್ರಿ ಧೈರ್ಯವಾಗಿ, ಸೊ ಬ್ಲ್ಯಾಕ್ ಮೇಲ್ ಕರೆಗಳು ಬರ್ತಾ ಇದೆ, ಸೊ ಮುಂದಕ್ಕೆ ಹೋಗ್ಬಾರ್ದು ನೀವು ಅಂತ.
ಹ್ಞೂ ಎಸ್ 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 ಖಂಡಿತ.
ನಿಮ್ ಜೊತೆ ನಾನು ಮಾತನಾಡ್ತೀನಿ. ಈಗ ಪ್ರಖ್ಯಾತ ಗೌಡರು ಕೆಲವೊಂದಿಷ್ಟು ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ, ಇವ್ರ ಕೈಲಿ ಏನು ಆಗಲ್ಲ, ಏನು ಬೇಕಾದ್ರೂ ಮಾಡಬಹುದು ಅಂತ. ಆದ್ರೆ ಇಲ್ಲಿ ಒಂದು ಕಾಡ್ತಾ ಇರುವಂತಹ ಪ್ರಶ್ನೆ, ಪ್ರಖ್ಯಾತ ಗೌಡ್ರನ್ನ ಯಾಕೆ ಇವ್ರು ಟಾರ್ಗೆಟ್ ಮಾಡಿದ್ದಾರೆ ಇಷ್ಟೊಂದು? ಹಾಗಾದ್ರೆ ಇವ್ರನ್ನ ಯಾಕೆ ತುಳಿಬೇಕು ಅಂತ ನೋಡ್ತಿದ್ದಾರೆ? ಹಾಗಾದ್ರೆ ಏನ್ ಹಾಗಾದ್ರೆ ಇದ್ರ ಹಿಂದೆ ಏನ್ ಕಥೆ ಇದೆ? ಅದೆಲ್ಲದ್ರ ಬಗ್ಗೆ ನಾನು ಮಾತನಾಡ್ತೀನಿ ಈ ಬ್ರೇಕ್ ಆದ್ಮೇಲೆ. ಬ್ರೇಕ್ ನಂತರ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಪ್ರಖ್ಯಾತ ಗೌಡ್ರು, ನೀವು ಗಂಭೀರ ಆರೋಪ ಏನ್ ಮಾಡ್ತಾ ಇದ್ದೀರಾ? ಮಾಜಿ ಪ್ರಧಾನಿ ದೇವೇಗೌಡರು ಬರಬೇಕು, ಕುಮಾರಸ್ವಾಮಿ ಅವರು ಬರಬೇಕು, ಬಾಲಕೃಷ್ಣ ಅವರು ಬರ್ತಾರೆ, ಸೊ ಬರ್ತಿರ್ಲಿಲ್ಲ ಅಂತ, ಬಟ್ ಅವ್ರ ಹೆಸರುಗಳನ್ನ ಮೆನ್ಷನ್ ಮಾಡಿದ್ರಲ್ಲ, ಯಾವ ಕಾರಣಕ್ಕೆ?
ಅವರು ಹೆಲ್ಪ್ ಮಾ ಅವರು ಹೆಲ್ಪ್ ಮಾಡಿದರು ಅಂತ ಮೆನ್ಷನ್ ಮಾಡಿದ್ದು.
ಹ್ಮ್ ಸರಿ ಆಯ್ತು. ಈಗ ಅವ್ರ ಹೆಸರು ಹೇಳಿದ್ರೆ
ಅವರು ಹೆಲ್ಪ್ ಮಾಡದೆ ಹೋಗಿದ್ದಿದ್ರೆ ನಾನು ಹೇಳಿದ್ದು ಸತ್ತೇ ಹೋಗ್ತಿದ್ದೆ, ಹೇಳ್ತಿದ್ದೀನಲ್ಲ, ಇನ್ನು ಮುಂದಕ್ಕೆಲ್ಲ ಹಿಂದಕ್ಕೆ ಹೋಗ್ಬಿಡ್ತಿದ್ದೆ.
ಸೊ ನೀವು ಇಷ್ಟು ಮುಂದಕ್ಕೆ ಹಾ ಹ್ಮ್ ಓಕೆ, ಈ ವಿಚಾರ ಇಷ್ಟು ಗೊತ್ತಾಗ್ತಿರ್ಲಿಲ್ಲ ಅಂತ.
ಇವತ್ತು ಜೀವನ ಹೌದು, ಗೊತ್ತಾಗೋದು ಬೇರೆ, ನಾನು ಜೀವಂತವಾಗಿ ಇದ್ರೆ ತಾನೇ ಗೊತ್ತಾಗೋದು.
ಹ್ಮ್ ಹ್ಮ್ ಅದೇ ಹೇಳಿದ್ದು.
ಇವ್ರು ಕೊಲೆ ಮಾಡೋಕ್ಕೆ ಟ್ರೈ ಮಾಡಿ, ನಾನು ನೋಡಿ, ನನಗೂ ಒಂದು ತಾಳ್ಮೆ ಅನ್ನೋದು ಯಾವ ಲೆವೆಲ್ ತನಕ ಇದೆ ಅಂದರೆ, ಎಲ್ಲಿವರೆಗೂ ನಾನು ವೆಯ್ಟ್ ಮಾಡಿದ್ದೀನಿ ಅಂದರೆ, ಹೊಡೆದ್ರು, ಹೆದರಿಸಿದ್ರು, ಎಫ್ ಐ ಆರ್ ಹಾಕ್ಸಿದ್ರು, ಕೈಗೆ ಬಳೆ ಹಾಕ್ಸಿ ಅಲ್ಲೆಲ್ಲ ನಮ್ಮ ಮೆರವಣಿಗೆ ಮಾಡಿಸಿದ್ರು ಕೋರ್ಟ್ ಹಾಲ್ ಹತ್ರ.
ಹ್ಮ್ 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 ಹ್ಮ್
ನೋಡಿದ್ರು, ಅಲ್ಲಿ ನೋಡಿದವ್ರು ಏನು ಅಂದ್ಕೊಂಡಿರ್ತಾರೆ, ಅದಾಯಿತು.
ಹ್ಮ್
ಅದಾದಮೇಲೆ ಮತ್ತೆ ಬಾ ನನ್ನ ಕಾರ್ ಹೊತ್ಕೊಂಡೋದ್ರು, ಐಫೋನ್ ಹೊತ್ಕೊಂಡೋದ್ರು.
ಹ್ಮ್ ಹ್ಮ್
ಆಮೇಲೆ ಬಾಗಲಗುಂಟೆ ಸ್ಟೇಷನಲ್ಲಿ ಮತ್ತೆ ಕೇಸ್ ಹಾಕು, ಮತ್ತೆ ಅರೆಸ್ಟು, ಮತ್ತೆ ಫೋನ್ ಕಿತ್ಕೊಂಡ್ರು.
ಹ್ಮ್ ಹ್ಮ್
ಸೊ ನನಗೊಂದು ಸ್ಪಷ್ಟವಾಯಿತು, ಇವರು ನನ್ನ ಬಿಡಲ್ಲ ಅಂತ, ಇವ್ರು ನನ್ನ ಬಿಡಲ್ಲ.
ಹ್ಮ್
ಸೊ ನಾನು ಏನು ಮಾಡ್ಬೋದು, I plan for, ನಾವು ಡಿಸೈಡ್ ಮಾಡ್ಕೊಂಡು ಸಾಯ್ಬೇಕಷ್ಟೇ ಅಂತ.
ಹ್ಮ್ ಹ್ಮ್
ಹಿಂಗೆ ಬದುಕೋಕ್ಕೆ ನೀವು ಬಿಡ, ಫಿಲ್ಮ್ ಮಾಡೋದಿರಲಿ, ಅಟ್ಲೀಸ್ಟ್ ನಾನು ಮನೆಗೊಬ್ಬ ಮಗನಾಗಿ ತಂಗಿಗೊಬ್ಬ ಅಣ್ಣನಾಗಿರೋದು ಬೇಡವಾ?
ಹ್ಮ್
ಸೊ ಇನ್ನು ಇನ್ನು ಗೊತ್ತಾಗೋಯ್ತು, ನಮ್ಮ ಮನೆಯವ್ರು ಅಳ್ತಾ ಇದ್ದಾರೆ.
ಹ್ಮ್
ಅವತ್ತು ರಾತ್ರಿ ನಾನು ಡಿಸೈಡ್ ಮಾಡಿದೆ, ಅಟ್ಲೀಸ್ಟ್ ಕಡೆ ಪ್ರಯತ್ನ. ಯಾಕೆಂದರೆ ಅವ್ರು ನಮಗೆ ಪರಿಚಯ ಇದ್ದಾರೆ, ನಾನೇನು ಇವ್ರ ಹತ್ರ ವ್ಯವಹಾರ ಮಾಡಿಲ್ಲ.
ಹ್ಮ್
ಅದು ನನಗೂ ನಿಮ್ಮ ದೇವೇಗೌಡರಿಗೂ ಕುಮಾರಸ್ವಾಮಿ ಬಾಲಕೃಷ್ಣ ನನಗೂ ಅವ್ರಿಗೂ ಏನಿದೆ ಸಂಬಂಧ ನಮಗೆ ಗೊತ್ತು.
ಹ್ಮ್
ನಾನು ತೊಗೊಂಡೋಗಿ ಹೇಳ್ಬಿಟ್ಟು ದೊಡ್ಡನಾಕ್ ನನಗೆ ಇಷ್ಟ ಇಲ್ಲ.
ಹ್ಮ್
ನಾವು ವೆಯ್ಟ್ ಮಾಡ್ತೀವಿ, ಇಷ್ಟರಲ್ಲೇ ಬಗೆಹರಿಸ್ಕೊಳ್ಳೋಣ. ಯಾವಾಗ ಆಗಲಿಲ್ಲ, ಸೊ ಕಡೆ ಕಟ್ಟ ತುದಿಗೆ ಬಂದಾಗ, ಕಟ್ಟ ಕಡೆ ತುದಿಗೆ ನಾನು ನಮ್ಮ M L A sir Balakrishna ಅವ್ರಿಗೆ ಹೇಳಿದೆ.
ಓಕೆ.
ಹೇಳಿದ ತಕ್ಷಣ ಪಾಪ ಅವ್ರು ಕೇಳಿ ದಂಗಾಗ್ಬಿಟ್ರು ಹಂಗೇನೆ, ಇಷ್ಟೆಲ್ಲ ಮಾಡಿದರೆ ಯಾರು ಮಾಡಿದ್ದು ಈ ಥರ ಇವ್ರು ಮಾಡೋರು.
ಹ್ಮ್ ಹ್ಮ್
ಅವರೇ ಖುದ್ದಾಗಿ ಅಲ್ಲಿಂದ ಅವರ ತಮ್ಮನ್ನು ಕಳಿಸಿ, ಅನಿಲ್ ಸರ್ ಅಂತ ಚಂದ್ರಾಪಟ್ಟಣದಿಂದ ಅವ್ರು ಇಲ್ಲಿ ಬಂದು ಬಾಗಲಗುಂಟೆಯಲ್ಲಿ ಅವರೇ ಸ್ಟೇಷನ್ ಬೇಲ್ ಕೊಟ್ಟು, ಏನಿಲ್ಲ ಅದು.
ಹ್ಮ್ ಎಸ್ ಓಕೆ, ನೀವು ಇಷ್ಟೊತ್ತವರೆಗೂ ಮಾತನಾಡ್ತಿದ್ದೀರಲ್ಲ, ಪದ್ಮಲತಾ ಅವರೇ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ನಮಸ್ತೆ ಪದ್ಮಲತಾ ಅವರೇ.
ನಮಸ್ತೆ ಮೇಡಮ್, ಹೇಳಿ.
ಪದ್ಮಲತಾ ಅವರೇ, ಈಗ ನಿಮ್ಮ ಮೇಲೆ ಪ್ರಖ್ಯಾತ ಗೌಡ್ರು ಗಂಭೀರ ಆರೋಪ ಮಾಡ್ತಿದ್ದಾರೆ, ಬೆದರಿಕೆ ಕರೆಗಳನ್ನ ಹಾಕ್ತಿದ್ದಾರೆ, ನನಗೆ ಮೋಸ ಮಾಡಿದ್ದಾರೆ ಅಂತ. ಏನ್ ಹೇಳ್ತೀರಿ ನೀವು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ? ಮೊದಲ ರಿಯಾಕ್ಷನ್.
ಹಾಂ ಸರಿ ಮೇಡಮ್, ಅವರು ಬೆದರಿಕೆ ಕರೆ ಹಾಕಿದ್ದೀವಿ ಅಂತ ಹೇಳಿದಾರಲ್ಲ, ಅದನ್ನು ಪ್ರೂಫ್ ಇದ್ದರೆ ಮೇಡಮ್ ನಾನು ಒಪ್ಕೊತೀನಿ ಮೇಡಮ್, ನಾನು ಮಾಡಿದ್ದೀನಿ ಅಂತ.
ಹ್ಮ್
ಇಲ್ಲ ಅಂದರೆ ನಮಗೆ ಅವ್ರು ಮಾತಾಡಿದಾರಲ್ಲ ಆ ರೆಕಾರ್ಡ್ ನಾನು ಕೊಡ್ತೀನಿ ಮೇಡಮ್ ನಿಮಗೆ.
ಹ್ಮ್ ಓಕೆ, ಈಗ ನೀವು ನಾವು ಆಡಿಯೋ ಕ್ಲಿಪ್ ಕೂಡ ಕೇಳಿದ್ವಿ. ಈಗ ನಿಮಗೆ ಪ್ರಖ್ಯಾತ ಗೌಡ್ರು ಯಾವಾಗಿಂದ ಪರಿಚಯ, ನಿಮ್ಮಿಬ್ಬರ ಮಧ್ಯೆ ಯಾವ ರೀತಿ ಬಿಸ್ನೆಸ್ ನಡೀತಾ ಇತ್ತು ದುಡ್ಡಿನ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ?
ಹ್ಞೂ ನಮಗೆ ಅವ್ರಿಗೂ ಪರಿಚಯನೇ ಮೇಡಮ್. ನಾನು ವಿಜಯನಗರ ಸ್ಟೇಷನಲ್ಲೇ ಫಸ್ಟ್ ಅವ್ರನ್ನ ನೋಡಿದ್ದು, ನಮಗೂ ಅವ್ರಿಗೂ ಪರಿಚಯ ಇಲ್ಲ.
ಹಾ
ಅವರೇ ನನಗೆ ಫೋನ್ ಮಾಡಿದರು.
ಹ್ಮ್ ಏನಂತ?
ಮೂವತ್ತನೇ ತಾರೀಕು ನಾಲ್ಕನೇ ತಿಂಗಳು ಮೂರನೇ ತಿಂಗಳು ಕಂಪ್ಲೇಂಟಲ್ಲಿ ಇದೆ.
ಓಕೆ.
ಅವತ್ತು ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಬೆಳಗ್ಗೆ ಎಂಟೂವರೆಗೆ ಅವರೇ ಫೋನ್ ಮಾಡಿ ನನಗೆ ಬೈದಿರೋದು.
ಹಾ
ಫುಲ್ ವಿತ್ ರೆಕಾರ್ಡ್ ಇಟ್ಟಿದ್ದೀನಿ ಮೇಡಮ್.
ಹ್ಮ್ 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 ಅಲ್ಲ, ಡೈರೆಕ್ಟ್ ಆಗಿ ಯಾರೋ ಒಬ್ರು ಫೋನ್ ಮಾಡಿ ಬೈದ್ರು ಹೆಂಗೆ ಸಾಧ್ಯ ಪದ್ಮಲತಾ ಅವ್ರೆ?
ದುಡ್ಡು ಕೊಡೆ ಡೈರೆಕ್ಟ್ರಾಗಿ ಹೆಂಗೆ ಬೈದರು ಅಂದರೆ, ಅವರು ಜ ನಮ್ಮ ದೂರದ ರಿಲೇಷನ್ ಹತ್ರ ಜಗದೀಶ್ ಅನ್ನೋರ ಹತ್ರ ದುಡ್ಡು ಇಸ್ಕೊಂಡಿದಾರಂತೆ. ಅವರು ದುಡ್ಡನ್ನು ಒಂದು ಲಕ್ಷ ಏನೋ ದುಡ್ಡು ಕೊಟ್ಟಿದ್ರಂತೆ.
ಓಕೆ. ಹ್ಮ್ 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 ಹ್ಮ್
ಅದನ್ನು ನನಗೆ ಫೋನ್ ಮಾಡಿಬಿಟ್ಟು ಅವ್ರು ಬೆಳಗ್ಗೆ ಎದ್ದು ನನ್ನನ್ನು ಕೇಳಿದ ರೀತಿ ಹೆಂಗಿತ್ತು ಅಂದರೆ, ಎಲ್ಲಿದೀಯ ನೀನು, ವಿತ್ ರೆಕಾರ್ಡ್ ಇದೆ ಮೇಡಮ್ ನನ್ನ ಹತ್ರ, ಅವ್ರೇನು ಮಾತಾಡಿದ್ದಾರೆ ಅಂತ.
ಹ್ಮ್ ಓ ಹ್ಮ್ ಹ್ಮ್
ಎಲ್ಲಿದೀಯಾ, ಯಾ ಕೊಡೆ ಜಗದೀಶ್ ಫೋನು ಅಂತ ಕೇಳ್ತಾರೆ ಅವರು. ಏನು ಅಂತ ವಿಷಯ ಫುಲ್ ತಿಳ್ಕೊಂಡು ಆಮೇಲೆ ಮಾತಾಡ್ಬೇಕು ಅವನಲ್ವಾ.
ಹ್ಮ್
ನನಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಫೋನ್ ಮಾಡಿಬಿಟ್ಟು ದುಡ್ಡು ಕೊಡೆ ಅಂದರೆ ಎಲ್ಲಿಂದ ಕೊಡ್ತಾರೆ ಮೇಡಮ್ ನಾವು?
ಹ್ಮ್ ಸೊ ನಿಮಗೆ ಪ್ರ ಹ್ಮ್ ಹ್ಮ್ ಬಟ್ ನಿಮ್ಮ ಹತ್ರ ಆಡಿಯೋ ಕ್ಲಿಪ್ ಇದೆ.
ಹ್ಞೂ ನಂದೇನಾದರೂ ಪ್ರೂಫ್ ಮೇಡಮ್, ನಂದೇನಾದರೂ ಪ್ರೂಫ್ ಇದ್ದರೆ ನಾನು ಕೊಡೋದಕ್ಕೆ ರೆಡಿ ಇದ್ದೀನಿ ಮೇಡಮ್. ಇದೆ ಇದೆ ಮೇಡಮ್.
ಹ್ಮ್ ನಿಮಗೆ ಪ್ರಖ್ಯಾತ್ ಗೌಡ ಯಾರು ಅಂತ ಗೊತ್ತಿಲ್ಲ, ಸ್ಟೇಷನ್ ಇಂದ ಫೋನ್ ಬಂದಾಗ ಗೊತ್ತಾಯ್ತು, ದುಡ್ಡು ಕೊಡು ಅಂತ ಹೇಳಿದಾಗ.
ಗೊತ್ತಿಲ್ಲ ಮೇಡಮ್. ಹೌದು ಹೌದು ಹೌದು, ಅದು ವಿಜ್ ಹೌದು ಮೇಡಮ್. ವಿಜ್
ಹಾ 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 ಹಾಗಾದ್ರೆ ನಿಮಗೆ ಈ ದುಡ್ಡಿನ ವ್ಯವಹಾರ ಪ್ರಖ್ಯಾತ್ ಗೌಡ ಯಾರು ಅಂತ ಗೊತ್ತಿಲ್ಲ, ಈ ಅರವತ್ತು ಲಕ್ಷ ಒಂದ್ ಲಕ್ಷ ಕೊಟ್ಟಿರಿ ಅಂತ ಹೇಳ್ತಾ. ಎಸ್ ಪದ್ಮಲತಾ ಅವ್ರನ್ನ ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನ ನಾವು ಮಾಡ್ತೇವೆ. ಯಾಕಂದ್ರೆ ಅವರು ಕೂಡ ಒಂದು ಆರೋಪ ಮಾಡ್ತಾ ಇದ್ರು. ಎಸ್, ಅವ್ರ ಜೊತೆ ಅದರ ಬಗ್ಗೆ ಕ್ಲಾರಿಫಿಕೇಶನ್ ನಾವು ಖಂಡಿತ ತಗೊಳ್ಳುವಂತಹ ಪ್ರಯತ್ನ ಮಾಡ್ತೇವೆ. ಕೇಳಿಸ್ಕೊಂಡ್ರಿ ನೀವು ಅವ್ರು ಮಾತನಾಡ್ತಾ ಇದ್ರಿ, because ನಿಮಗೆ ಮಾತಾಡ್ಸಕ್ ಬಿಡೋಣ ಅಂತ ಅನ್ಕೊಂಡೆ, ಅಷ್ಟರಲ್ಲಿ ಕಾಲ್ ಕಟ್ ಆಯ್ತು. ಅವ್ರು ಹೇಳ್ತಾರೆ ಯಾರು ಅಂತಾನೆ ಗೊತ್ತಿಲ್ಲ ನನಗೆ, ಸ್ಟೇಷನ್ ನಿಂದ ಫೋನ್ ಬಂದಾಗ ಅಲ್ಲಿ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ಇದ್ದಕ್ಕಿದ್ದ ಹಾಗೆ ಏಕವಚನದಲ್ಲೆಲ್ಲ ಮಾತಾಡ್ಸ್ಬಿಟ್ಟು ದುಡ್ಡು ಕೊಡು ಅಂತ ಹೇಳ್ದ.
ಏನು ಬೇಕಾದರೂ ಹೇಳ್ತಾರೆ ಅವರು.
ಹ್ಮ್
ನನಗೆ ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ನನಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದ್ದು ನಿಮಗೆ, ಇದೊಂದು ಚೆಕ್ಕೆ ನನ್ನ ಹತ್ರ ಎರಡು ಚೆಕ್ ಇಲ್ಲದೆ ಹೋಗಿದ್ದಿದ್ರೆ ಮೋಸ್ಟ್ ಪ್ರಾಬ್ಲಿ ನಾನು ಸತ್ತೇ ಹೋಗ್ತಿದ್ದೆ.
ಹ್ಮ್ ಅವ್ರು ಕೇಳ್ತಾರಲ್ಲ ಪದ್ ಎಸ್ ಮತ್ತೆ ಸಿಕ್ಕಿದ್ದಾರೆ ಪದ್ಮಲತಾ ಅವ್ರೆ.
ಹಾಂ ಹಾಂ ಹೇಳಿ ಮೇಡಮ್, ಇಲ್ಲಿ ಕನೆಕ್ಟ್ ಆಗ್ತಾ ಇಲ್ಲ ಫೋನು, ಹೇಳಿ ಮೇಡಮ್.
ಆ ಇವಾಗ ಕೇಳಿಸ್ತಿದ್ದ ಮಾತನಾಡಿ. ಇವ್ರು ಹೇಳ್ತಿದಾರ ಪ್ರಖ್ಯಾತ ಗೌಡ್ರು ಚೆಕ್ ಬೌನ್ಸ್ ಆಗಿರೋ ಚೆಕ್ಗಳು ನನ್ನ ಹತ್ರ ಇದೆ, ಅವ್ರು ಕೊಟ್ಟಿರೋ ಪ್ರೂಫ್ ಇದೆ, ಇದಕ್ಕಿಂತ ಪ್ರೂಫ್ ಬೇಕಾ ಅಂತ.
ಹೇಳಿ ಮೇಡಮ್. ಮೇಡಮ್ ಚೆಕ್ ನಂದಿದೆಯಾ ಕೇಳಿ ಮೇಡಮ್. ನಾನು ಅವರಿಗೆ ಕೊಟ್ಬಿಟ್ಟು ನಾನು ತೊಗೊಂಡಿರೋದು ಪ್ರೂಫ್ ಇದೆಯಾ?
ಹ್ಮ್
ಹ್ಞೂ
ನೋಡಿ ಮೇಡಮ್ ಅವರೇ, ಜಗದೀಶು ಮತ್ತು ಪದ್ಮಲತಾ ಇವಾಗ ಏನು ಮಾತಾಡ್ತಿದ್ದಾರೆ ಅವರು ಹಿರಿಯರು, ಇವರು ಒಟ್ಟಿಗೆ ನನಗೆ ಪರಿಚಯ ಆಗಿದ್ದು, ಅರ್ಥ ಆಯ್ತಾ?
ಹ್ಮ್
ಹಣಕಾಸಿನ ವ್ಯವಹಾರ ಚೆನ್ನಾಗಿರೋ ತನಕ ಇವರು ಒಟ್ಟಿಗಿದ್ದು, ಈಗ ಇವರು ಜಗದೀಶನ್ನ ಅವಾಯ್ಡ್ ಮಾಡಿ ಮುಖ್ಯ ಭೂಮಿಕೆಗೆ ಇವರು ಬಂದು ಜಗದೀಶನ ತಲೆ ಮರೆಸ್ಕೊಳ್ಳೋಕೆ ಅವಕಾಶ ಕೊಟ್ಟು ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಬಂದಿದೆ.
ಹ್ಮ್ ಸರಿ.
ನಾವು ಅವ್ರಿಗೆ ಹ್ಯಾಂಡ್ ಡೆಲಿವರಿ ಮಾಡಬೇಕು, ಏನೋ ಅವ್ರ ಮನೆಗೆ ಕಳಿಸ್ಬೇಕಲ್ವಾ, ಅದಕ್ಕೂ ಇವರು ಅವಕಾಶ ಕೊಡ್ದಂಗೆ ಜಗದೀಶ್ಗೆ ತಪ್ಪಿಸ್ಕೊಳ್ಳೋದಕ್ಕೆ ಐಡಿಯಾಗಳೆಲ್ಲ ಕೊಡ್ತಾ ಇವರು ಅವ್ರಿಗೆ ತಲೆ ಮರೆಸೋಕ್ಕೆ ಎಲ್ಲ ಪ್ಲ್ಯಾನ್ಗಳು ಹೇಳ್ಕೊಟ್ಟು ಇವರು ನಮಗೆ ಏನು ನಾನಿರ್ಬೋದು, ನಮ್ಮ ಫೈನಾನ್ಷಿಯಲ್ ಪಾಪ ಫೋನಲ್ಲಿ ಮಾತಾಡಿದಾಗ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಬೈದಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಕೇಳಿ ಅವರು
ಎಸ್ ಪದ್ಮಲತಾ ಅವರೇ, ನೀವು ಕೇಳಿಸ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ.
ಹೇಳಿ ಮೇಡಮ್, ಹೇಳಿ ನಿಮ್ಮ ಮೇಡಮ್.
ಡೈರೆಕ್ಟ್ ಆಗಿ ನೀವು ಏನೇನ್, ಯಾಕಂದ್ರೆ ನಿಮ್ಮ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದೆ, ಪ್ರಖ್ಯಾತ ಗೌಡರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಡೈರೆಕ್ಟ್ ಆಗಿ ಮಾತನಾಡಬಹುದು.
ಹಾಂ
ಸಾವಿರಾರು ಜನ ಕೇಳ್ಕೊಳ್ತಿದ್ದಾರೆ, ಯಾಕಂದ್ರೆ ನಿಮ್ ಬಗ್ಗೆ ಗಂಭೀರ ಆರೋಪ ಮಾಡ್ತಾ ಇದ್ದಾರಲ್ವಾ.
ಮೇಡಮ್, ನಾನು ಮೇಡಮ್ ನಾನು ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡ್ಲಾ ಅವ್ರ ಹತ್ರ ಮಾತಾಡ್ಲಾ ಅದನ್ನ ಕೇಳೋಣ ಅಂತ ಮೇಡಮ್.
ಡೈರೆಕ್ಟ್ ಆಗಿ ನೀವು ಡೈರೆಕ್ಟ್ ಆಗಿ ಮಾತನಾಡಿ ಅವ್ರ ಹತ್ರ, ನಾನು ಕೇಳಿಸ್ಕೊಳ್ತಾ ಇದ್ದೇನೆ.
ಮೇಡಮ್ ಮೇಡಮ್ ನಾನು ಹೇಳೋದು ಕೇಳಿ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ ಮೇಡಮ್.
ಹ್ಮ್
ಅವರು ಪ್ರಖ್ಯಾತ್ ಗೌಡ ಯಾರು ಅಂತ ಗೊತ್ತಿಲ್ಲ, ಜಗದೀಶ್ ಅವ್ರ ಮಿಸ್ಸಸ್ ಮೇಡಮ್ ಕೇಳಿ.
ಅದೇ ಅದಕ್ಕೆ ಅದಕ್ಕೆ ಪದ್ಮಲತಾ ಅವರೇ, ನಾನ್ ಹೇಳ್ತಾ ಇರೋದು ಏನು ಅಂತಂದ್ರೆ, ನಿಮ್ಗೆ ಆತ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ, ದುಡ್ಡಿಗೆ ಡಿಮ್ಯಾಂಡ್ ಮಾಡ್ದ ಹೆಂಗ್ ಕೊಡ್ಲಿ ಮೇಡಮ್ ಅಂತ ಕೇಳ್ತಿದ್ದೀರಾ.
ಹ್ಞೂ ಹಾಂ
ಕರ್ನಾಟಕದ ಜನತೆ ನೋಡ್ತಿದ್ದಾರೆ, ಯಾರು ಅಂತ ಗೊತ್ತಿಲ್ದಿರೋ ವ್ಯಕ್ತಿ ದುಡ್ಡು ಹೆಂಗ್ ಕೇಳಲಿಕ್ಕೆ ಸಾಧ್ಯ? ನೀವು ಡೈರೆಕ್ಟ್ ಕ್ವಶನ್ ಕೇಳಿ, ಯಾರಪ್ಪ ನೀನು ಅಂತ.
ಅದನ್ನ ಕೇಳ್ಬೇಕು ಮೇಡಮ್ ಈಗ. ಅಲ್ಲ, ಅದನ್ನ ನಾವು ಆ ಥರ ಕೇಳಿ ಬೆದರಿಕೆ ಹಾಕ್ತಿದ್ದೀನಿ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ ಮೇಡಮ್ ಬಗ್ಲುಗುಂಟೆ ಸ್ಟೇಷನ್ಗೆ.
ಹಾ ಹ್ಮ್
ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಮೇಡಮ್ ನಾನು.
ಅಲ್ಲ, ಇವರು ಎಲ್ಲಿಗೆ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ತಾರೆ ಮೇಡಮ್, ಕೇಳಿ ಏನು ಬೇಕಾದರೂ ಮಾಡ್ತಾರೆ ಇವರು.
ಅಲ್ಲ ಅಲ್ಲ, ಈಗ ಬಗ್ಲುಗುಂಟೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಇದೆ ಮೇಡಮ್.
ಡೈರೆಕ್ಟ್ ಆಗಿ ಮಾತಾಡಿ ಅವ್ರ ಜೊತೆ.
ಸ್ಟೇಷ್
ಇವರು ಇಲ್ಲಿ ಕೇಳಿ, ನಾವು ಅವ್ರ ಜೊತೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಮಾತಾಡಿ ಮಾತಾಡಿ ಸಂಸ್ಕೃತಿ ಇಲ್ದಿರೋರ ಜೊತೆ ನಾವು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಮೇಡಮ್ ನಾನು ಮೇಡಮ್ ಅವ್ರು ನನ್ನ ಜೊತೆ ಮಾತಾಡಲ್ಲ ಮೇಡಮ್. ನನ್ನ ಜೊತೆ ಏನಕ್ಕೆ ಮಾತಾಡಲ್ಲ ಅಂದರೆ ಅವ್ರದ್ದು ಇದೆಯಲ್ಲ ಅದಕ್ಕೆ ಮಾತಾಡಲ್ಲ ಮೇಡಮ್.
ದುಡ್ಡು ಇಸ್ಕೋಬೇಕಾದ್ರೆ ಚೆನ್ನಾಗಿತ್ತು,
ನೀವು ಮಾತಾಡಿ ನನ್ನ ಹತ್ರ
ಹ್ಮ್
ದುಡ್ಡು ಇಸ್ಕೋಬೇಕಾದ್ರೆ ಇವ್ರು ಚೆನ್ನಾಗಿತ್ತು.
ಮೇಡಮ್. ನೀವಾದ್ರೂ ನೀವು ಮಾತಾಡ್ಬೇಕು ನಮಗೆ.
ಈಗ ನಾವು ವಾಪಸ್ ಕೇಳಿದಾಗ ನೋಡಿ ನೋಡಿ ಹೌದೌದೌದು, ಚಾನಲಿಗೆ ಬಂದಿದ್ದು ನಾನಲ್ಲ, ಚಾನಲಿಗೆ ಬಂದಿದ್ದು ಇವರು.
ಅವ್ರು ಎದುರಿಗೆ ಸಿಗಲ್ಲ, ಅವರು ಸೀದಾ ಚಾನಲ್ಗಳಿಗೆ ಬಂದ್ಬಿಡ್ತಾರೆ. ಚಾನಲಲ್ಲಿ ಪ್ರೂಫ್ ಇಲ್ಲ ಏನಿಲ್ಲ, ತೋರಿಸ್ಲಿ. ಪ್ರೂಫ್ ಇದೆ ಮೇಡಮ್, ನಾನು ಕೊಡೋಕೆ ರೆಡಿ ಇದ್ದೀನಿ
ಫಸ್ಟು ಮಾಧ್ಯಮಗಳಿಗೆ ಹೋಗ್ಬಿಟ್ಟು ನಾನೊಬ್ಬ ಕಾಮುಕ, ನಾನೊಬ್ಬ ರೇಪಿಸ್ಟ್ ಅಂತ ಯಾರು ಹಾಕ್ಸಿದ್ದು?
ಮೇಡಮ್. ನಂದು ಸುಮ್ ಸುಮ್ಮನೆ ಮೇಡಮ್ ಒಬ್ರ ಮೇಲೆ ಆರೋಪ ಹೊರಿಸೋದು ತಪ್ಪು ಮೇಡಮ್ ಅದು. ನಾನು ಹೇಳ್ತಾ ಇದ್ದೀನಲ್ಲ ಮೇಡಮ್, ನಂದು ಏನಾದರೂ ಪ್ರೂಫ್ ಇದ್ದರೆ ಕೊಡೋಕೆ ರೆಡಿ ಇದ್ದೀನಿ ನಾನು.
ದುಡ್ಡು ನೀವು ಇಸ್ಕೊಂಡಿಲ್ಲ ಅಂದ್ರೆ ನನಗೆ ಯಾಕೆ ನಿಮ್ಮ ಮೇಲೆ ದ್ವೇಷ? ಪ್ರಖ್ಯಾತ್ ಗೌಡನ ಮೇಲೆ ಯಾಕೆ ನಿಮಗೆ ದ್ವೇಷ?
ಅಲ್ಲ ನೀವು ನಾನು ಈಗ ನಾನು ಜಗದೀಶು ಇಬ್ರು ಇಸ್ಕೊಂಡಿರೋದಕ್ಕೆ ಪ್ರೂಫ್ ಏನಾದರೂ ತಗೊಂಡು ಬಂದ್ರೆ ಮೇಡಮ್ ನಾನು ಕೊಡಕ್ಕೆ ರೆಡಿ ಇದ್ದೀನಿ.
ನನ್ನ ಮೊಬೈಲ್ ಎರಡೂವರೆ ಸಾವಿರ ಕಾಂಟ್ಯಾಕ್ಟ್ ಇದೆ, ನಾನ್ಯಾಕೆ ಪದ್ಮಾಲತಂಗೆ ಕಾಲ್ ಮಾಡಬೇಕು? ನಾನ್ಯಾಕೆ ನಿಮಗೆ ಕಾಲ್ ಮಾಡಬೇಕು? ಹಾಂ, ನಾನ್ಯಾಕೆ ನಿಮಗೆ ಕಾಲ್ ಮಾಡಬೇಕು?
ಸುಮ್ ಸುಮ್ಮನೆ ಯಾರೋ ಒಬ್ರಿಗೆ ನಾವು ಯಾರೋ ಒಬ್ರು ಇಸ್ಕೊಂತಾರೆ ದುಡ್ಡು ಅಂತ ಕೇಳ್ತಾರೆ ಮೇಡಮ್, ಅದಕ್ಕೆಲ್ಲ ಕೊಡೋದಕ್ಕಾಗುತ್ತಾ ನಾವು?
ಜಗದೀಶ್ಗೂ ನಿಮಗೂ ಸಂಬಂಧ ಇಲ್ವಾ? ನೀವು ಚೀಟಿ ಹಾಕಿಸ್ಕೊಂಡೇ ಇಲ್ವಾ? ಡಿಸ್ಟ್ರಿಬ್ಯೂಷನ್ಗೆ ಲಿಂಗ ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ದುಡ್ಡು ಇಸ್ಕೊಂಡಿಲ್ವಾ
ಅವನು ಒಬ್ಬರನ್ನೇ ಅಲ್ಲ ಮೇಡಮ್, ಎಲ್ಲಿ ಬಂದು ಹಾಕಿದ್ದಾನೆ ಕೇಳಿ ಮೇಡಮ್.
ಒಂದ್ ನಿಮಿಷ
ನೀವು?
ಚೀಟಿ ಯಾವ್ದು ಹಾಕಿದ್ದಾನೆ, ಚೀಟಿ
ಹಾಂ,
ಒಂದ್ ನಿಮಿಷ ಪ್ರಖ್ಯಾತ ಅವ್ರೆ,
ಏನು ಅಂತ ಕೇಳಿ ಮೇಡಮ್. ಅವನು ಅವ್ನ ಉದ್ದೇಶ
ಅಶ್ಲೀಲ ಮೆಸೇಜ್ ಕಳ್ಸಿದ್ದೀನಿ,
ಒಂದ್
ಇಷ್ಟೇನೆ ಒಂದು.
ಯಾರಿಗೆ
ನಿಮಿಷ ಒಂದ್ ನಿಮಿಷ
ಮೇಡಮ್
ಕಳ್ಸಿದ್ದೀನಿ ಅಶ್ಲೀಲ ಮೆಸೇಜ್ನ?
ಪ್ರಖ್ಯಾತ ಅವ್ರೆ, ಒಂದ್ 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 ನಿಮಿಷ ಪ್ರಖ್ಯಾತ ಅವ್ರೆ.
ಬಗ್ಲುಗುಂಟೆ ಸ್ಟೇಷನ್ ಅಲ್ಲಿ ಒಂದು ಅರೆಸ್ಟ್ ವಾರೆಂಟ್ ಇದೆ ಮೇಡಮ್.
ಹಾ
ಒಂದು ಬಗ್ಲುಗುಂಟೆ ಸ್ಟೇಷನ್ ಅಲ್ಲಿ ಅರೆಸ್ಟ್ ವಾರೆಂಟ್ ಇದೆ ಒಂದು ಅವನ ಮೇಲೆ.
ಹಾ
ಸಿಗ್ತಾ ಇಲ್ಲ, ಅವ್ನು ಫೋನ್ ಮಾಡ್ತಾ ಇದ್ದಾರೆ. A C P Yeshwanthpur A C P phone ಮಾಡಿದ್ದಾರೆ madam.
ಇವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ,
Yeshwanthpur A C P ನೀವು ಅಲ್ಲೇ ಕೂರಿಸ್ಕೊಳ್ಳಿ. ಯಶವಂತಪುರ ಎ ಸಿ ಪಿ ಅವ್ರು ಫೋನ್ ಮಾಡಿ ಕರೆದಿದ್ದಾರೆ, ಅವನನ್ನ ಬಂದಿಲ್ಲ ಅವನು.
ಹ್ಮ್
ಯಾರು ಫೋನ್ ಮಾಡಿಲ್ಲ ಬಿಡಿ
ಸುಮ್ಮನೆ ಯಾರು
ಒಂದ್ ನಿಮಿಷ
ಮೇಡಮ್.
ಕೊಡ್ತಾರೆ ಮೇಡಮ್ ದುಡ್ಡನ್ನ?
ಪ್ರಖ್ಯಾತ ಅವ್ರೆ, ಒಂದ್ ನಿಮಿಷ ಅವ್ರು ಮಾತನಾಡೋದು ಕೇಳೋಣ.
ನಾನು ಕೊಡ್ಬೇಕು ಅಂದ್ರೆ ಸ್ಟೇಷನಲ್ಲಿ ಒಪ್ಕೊಂತೀನಲ್ಲ ಮೇಡಮ್ ನಾನು.
ಹಾ
ಹ್ಞೂ, ಹೇಳಿ ಹೇಳಿ.
ಕಾನೂನು ಪ್ರಕಾರ ಏನ್ ಕೇಳ್ಬೇಕು ಕೇಳಿ ಮೇಡಮ್, ನಾನು ಬಂದು ಕೊಡ್ತೀನಿ, ರೆಡಿ ಇದೀನಿ. ಐವತ್ತಲ್ಲ ಒಂದು ಕೋಟಿ ಕೊಡಕ್ಕೆ ರೆಡಿ ಇದೀನಿ ಮೇಡಮ್. ನನ್ನ ನನ್ನ ಕಡೆಯಿಂದ ಏನಾದರೂ ಇದ್ರೆ ಪ್ರೂಫು.
ಓಕೆ ಪದ್ಮಲತಾ ಅವರು, ಇವಾಗ ನಾನು ಕೆಲವೊಂದಿಷ್ಟು ಕನ್ಫ್ಯೂಷನ್ಗಳಿದೆ, ಅದನ್ನ ಒಂದೊಂದಾಗಿ ಕೇಳ್ತಾ ಹೋಗ್ತೀನಿ. ನಿಮ್ಮ ಕಡೆಯಿಂದ ಏನ್ ರೆಸ್ಪಾನ್ಸ್ ಬರುತ್ತೆ ನೋಡೋಣ.
ಕೇಳಿ ಮೇಡಮ್, ಕೇಳಿ. ಏನು
ಈಗ ಇವ್ರು ಹೇಳ್ತಿದ್ದಾರೆ, ಪ್ರಖ್ಯಾತ್ ಗೌಡ್ರು ಹೇಳ್ತಿದ್ದಾರೆ, ಹಾಸನದಲ್ಲಿ ನನಗೆ ಜಗದೀಶ್ ಅವರ ಮುಖಾಂತರ ಪದ್ಮಲತಾ ಅವ್ರ ಪರಿಚಯ ಆದ್ರು ಅಂತ ಬೆಂಗಳೂರಿನಲ್ಲಿ.
ಬೆಂಗಳೂರು ಬೆಂಗಳೂರು
ಇಲ್ಲ ಮೇಡಮ್, ದೇವರಾಣೆ ಸುಳ್ಳು. ನೀವು ಕೇಳಿದಕ್ಕೆ ಉತ್ತರ ಅಷ್ಟೇ ಕೊಡ್ಬೇಕಂದ್ರೆ ಅಷ್ಟೇ ಕೊಡ್ತೀನಿ, ನಾನು ಮುಂದಕ್ಕೆ ಮಾತಾಡ್ಬೇಕಂದ್ರೆ ಮಾತಾಡ್ತೀನಿ.
ಹ್ಮ್ ಸರಿ ಮಾತಾಡಿ, ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನನಗೆ ಪರಿಚಯ ಆಯ್ತು.
ಇಲ್ಲ ಮೇಡಮ್, ನನಗೆ ಪರಿಚಯ ಇಲ್ಲ ಮೇಡಮ್.
ಒಂದ್ ನಿಮಿಷ ಒಂದ್ ನಿಮಿಷ ಪದ್ಮಲತಾ ಅವರೇ, ನಾನು ಹೇಳೋದ್ವರೆಗೂ ಕೇಳ್ಬಿಡಿ, ಪೂರ್ತಿ ಕೇಳ್ಬಿಡಿ.
ಹೇಳಿ.
ಪ್ರಖ್ಯಾತ್ ಗೌಡ್ರು ಏನಂತ ಆರೋಪ ಮಾಡ್ತಿದ್ದಾರೆ, ನನಗೆ ಜಗದೀಶ್ ಅನ್ನೋರ ಮುಖಾಂತರ ಪದ್ಮಲತಾ ಅವರ ಪರಿಚಯ ಆಯ್ತು, ಪದ್ಮಲತಾ ಅವರು ನಾನು ಯಶ್ ಅವರ ಚಿಕ್ಕಮ್ಮ, ನಿನಗೆ ಮುಂದಕ್ಕೆ ಯಶ್ ಅವ್ರನ್ನ ಫಿಲಂನ ಡೈರೆಕ್ಷನ್ ಮಾಡ್ಲಿಕ್ಕೆ ನಿನಗೆ ಚಾನ್ಸ್ ಕೊಡಿಸ್ತೀನಿ,
ಹ್ಞೂ ಹ್ಞೂ ಹಾಂ
ಸೊ ಹಂಗಾಗಿ ನನಗೆ ಇವಾಗ ಒಂದ್ ಎರಡು ಲಕ್ಷ ಅನಿವಾರ್ಯತೆ ಇದೆ, ಎರಡು ಲಕ್ಷ ಬೇಕು ಅಂತ ಕೇಳಿದ್ರು. ಫಸ್ಟ್ ಹದಿನೈದು ಸಾವಿರ ಕೊಟ್ಟೆ, ಆಮೇಲೆ ಎರಡು ಲಕ್ಷ ಕೊಟ್ಟೆ, ಆಮೇಲೆ ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ ಯಾವ್ದೋ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು ಲಕ್ಷಕ್ಕೆ ಸಮಥಿಂಗ್ ಏನೋ ಕೊಟ್ಟೆ, ಆಮೇಲೆ ವಾಪಸ್ ನಾನು ಚೆಕ್ ಕೇಳಿದೆ, ಚೆಕ್ ಬೌನ್ಸ್ ಆಗಿದೆ ಅವ್ರು ಕೊಟ್ಟಿದ್ದು ಅಂತ ಇಷ್ಟುದ್ದ ಗಂಭೀರ ಆರೋಪ ಇದೆ.
ಹಾಂ ಹಾಂ ಹ್ಞೂ ಹಾಂ
ಇದು ಇವತ್ತು ಪ್ರೆಸ್ ಮೀಟ್ ಮಾಡಿ ಇಡೀ ರಾಜ್ಯದ ಜನತೆಯ ಮುಂದೆ ಪದ್ಮ ಏನೋ ಇಟ್ಟಿದ್ದಾರೆ ಗೌಡ್ರು, ಪ್ರಖ್ಯಾತ್ ಗೌಡ್ರು ಇಟ್ಟಿದ್ದಾರೆ.
ಅದೆಲ್ಲ ಸುಳ್ಳು ಮೇಡಮ್. ನೋಡ್ಲಿ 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 ಮೇಡಮ್, ನಾವು ತೋರಿಸ್ತೀವಿ ಅದನ್ನ.
ಹಾ
ಅಲ್ಲ, ಈಗ ಏನು ಅವ್ನ ಏನು ಮಾಡಿದಾರೆ ಅದನ್ನ ಫುಲ್ ಸುಳ್ಳು ಅಂತ ನಾವು ಪ್ರೂವ್ ಮಾಡ್ತೀವಿ ಮೇಡಮ್.
ಎಸ್ ಮಾತಾಡಿ, ಅದಕ್ಕೆ ಕೇಳ್ತಾ ಇರೋದು, ಹೌದಾ ದುಡ್ಡು ಇಸ್ಕೊಂಡಿದ್ ನಿಜಾನಾ?
ಅಲ್ಲ, ನಾನು ಅದೆಲ್ಲ ಈಗ ಏನು ಇಲ್ಲಿವರೆಗೂ ಹೇಳಿದ್ದು ಇಲ್ಲಿವರೆಗೂ ಹೇಳಿದ್ದೆಲ್ಲ ಸುಳ್ಳು ಮೇಡಮ್.
ಹ್ಮ್
ಅವ್ರು ಜಗದೀಶ್ ಅವ್ರು ಚೆಕ್ ಇರ್ಬೋದು, ಅವ್ರಿಗೆ ಚೆಕ್ ಬೌನ್ಸ್ ಮಾಡ್ಕೊಂಡು ಅವ್ರನ್ನ ಗಂಡ ಹೆಂಡತಿ ಮಕ್ಕಳನ್ನ ಬನ್ನಿ ಹಾಸನಲ್ಲಿ ತೋರಿಸ್ತೀನಿ, ಅರೆಸ್ಟ್ ಮಾಡ್ತೀನಿ ಮೇಡಮ್ ಅವ್ರನ್ನ. ನಮ್ಗೆ ಏನಕ್ಕೆ ಮೇಡಮ್ ಅವರು?
ಹ್ಮ್
ಹ್ಞೂ ನನಗೂ ಇದಕ್ಕೂ ಸಂಬಂಧ ಇಲ್ಲ ಮೇಡಮ್.
ಇವ್ರಿಗೆ ಯಾಕೆ ನನ್ನ ಮೇಲೆ ಇಷ್ಟ?
ಹ್ಮ್
ನನಗೆ ಇವ್ರು ಯಾರು ಅಂತ ಗೊತ್ತೇ ಇರಲಿಲ್ಲ ಮೇಡಮ್. ಫೋಟೋನು ನೋಡಿರ್ಲಿಲ್ಲ. ಅವ್ನು ಹೇಳಿದಾನೆ, ನೀನು ಯಾರು ಅಂತಾನೆ ನಾನು ನೋಡಿರ್ಲಿಲ್ಲ, ನಿನ್ನ ಫೋಟೋನ ವಾಟ್ಸಪ್ಪಲ್ಲಿ ನೋಡಿದೆ ಅಂತ ಅವನೇ ಹೇಳಿರೋ ರೆಕಾರ್ಡ್ ಇದೆ ನನ್ನ ಹತ್ರ
ಹ್ಮ್ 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 ಹ್ಮ್
ವಿತ್ತು. ಆಮೇಲೆ ವಿಜಯನಗರ ಸ್ಟೇಷನಲ್ಲಿ ನಾನು ನೋಡಿದ್ದೀನಿ. ಪೊಲೀಸ್ನವ್ರು ಕೇಳಿದ್ರೆ ಯಾರು ಗೊತ್ತೇನಮ್ಮ, ನೋಡಿಲ್ಲ ನಾನು ಇವ್ರನ್ನ ಅಂದ. ಮತ್ತೆ ಹೆಂಗಯ್ಯ ಇವ್ರ ಮೇಲೆ ನೀನು ಫೋನ್ ಮಾಡಿ ಇದು ಮಾಡ್ತೀಯ ಅಂದ್ರೆ ದುಡ್ಡು ಕೊಡಬೇಕು.
ಹ್ಮ್
ವಿಜಯನಗರ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಇದೆ ಮೇಡಮ್.
ಹಾ ಹಾ
ಹೌದು.
ಬಗ್ಲುಗುಂಟೆ ಸ್ಟೇಷನಲ್ಲಿ ಎರಡು ಕಂಪ್ಲೇಂಟ್ ಇದೆ ಮೇಡಮ್. ಸುಮ್ ಸುಮ್ಮನೆ ತಗೊಂಡ್ಬಿಡ್ತಾರೆ ಮೇಡಮ್ ಕಾನೂನವರು
ಹ್ಞೂ
ಹ್ಮ್ ಹ್ಮ್
ಕಂಪ್ಲೇಂಟ್ನ. ಒಂದು ಹೆಣ್ಣಿಗೆ ಆವತ್ತಿ ಶಬ್ದದಿಂದ ಬೈದಿದ್ದಾನೆ ಮೇಡಮ್. ಅವ್ನು ಬೈದಿರೋ ನನ್ನ ಫುಲ್ ರೆಕಾರ್ಡ್ ತಂದು ಇಡ್ತೀನಿ ಮೇಡಮ್, ನೋಡಿ ಮೇಡಮ್, ಆಮೇಲೆ ಹೇಳಿ ಮೇಡಮ್.
ಹ್ಮ್
ನೀ ನಾನು ಗಂಡಸು ಅಂತ ಪ್ರೂವ್ ಮಾಡ್ತೀನಿ ಅಂತ ಕೇಳಿದಾನೆ ಅವನ್ನ. ಚಾನಲ್ಗೆ ಬರಲ್ಲ ಎಲ್ಲಿಗೆ ಬರಲಿ ಕೇಳಿ ಮೇಡಮ್, ಅವ್ನು ಗಂಡಸು ಅಂತ ಪ್ರೂವ್ ಮಾಡ್ತಾನಂತೆ ನನ್ನನ್ನು. ನನಗೆ ಅವನೇ ಏಜಿನ ಮಗ ಇದ್ದಾನೆ,
ಸೊ ನಿಮಗೆ ಈತ ಯಾರು ಅಂತ ಗೊತ್ತಿಲ್ಲ, ಸುಮ್ ಸುಮ್ನೆ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತ ನೀವ್ ಹೇಳ್ತೀರಾ?
ಗೊತ್ತಿಲ್ಲ ಮೇಡಮ್. ಹೌದು ಮೇಡಮ್, ಅವನು ನನ್ನ ಒಂದು ಹೆಣ್ಣನ್ನ ಅಮ್ಮ ನಾ ನಾನು ನನ್ನ ಮಗಳು ಇಬ್ಬರೇ ಇರೋದು, ಇಬ್ಬರನ್ನ ಅವ್ನು ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ.
ಹ್ಮ್ ಹ್ಮ್
ಅವನು ಅವನಿಗೆ ಅವನಿಂದ ಎಲ್ಲರೂ ಇದ್ದಾರೆ ಮೇಡಮ್.
ಅವ್ರ ಮಗಳಿಗೆ ನಾನೇ ಬ್ಲ್ಯಾಕ್ ಮೇಲ್ ಮಾಡಿ ಸುಮ್ಮನೆ ಮೇಡಮ್, ಬರೀ ಕಟ್ಟು ಕತೆಗಳು, ಎಲ್ಲ ಕಟ್ಟು ಕತೆಗಳು ಸೃಷ್ಟಿ ಮಾಡಿ ನಿಮ್ಮ ಹತ್ರ ಒಪ್ಪಿಸ್ತಿದ್ದಾರೆ. ಫಸ್ಟ್ ಆಫ್ ಆಲ್ ವಿಜಯನಗರದಲ್ಲಿ
ನೀನು ಬೆಂಗಳೂರಲ್ಲಿ ನೀನು
ಆಡಿಯೋ ಕ್ಲಿಪ್ ಇದೆ
ಕೊಟ್ಟಿದ್ದೆ,
ಹೆಂಗ್ ಮೇಡಮ್ ಮೇಡಮ್ ಒಂದು
ಪದ್ಮಲತಾ ಅವರೇ, ನಿಮ್ಮ ಹತ್ರ
ವಿಜಯನಗರದಲ್ಲಿ ನನ್ನ ಮೇಲೆ
ನಿಮಿಷ, ನೀನು ಬೆಂಗಳೂರಲ್ಲಿ ಹೆಂಗ್
ಆಡಿಯೋ
ಕೊಟ್ಟಿರೋದೇ
ಬದುಕ್ತೀಯ
ಒಂದ್ ನಿಮಿಷ.
ಸುಳ್ಳು.
ಬದುಕು, ನೀನ್ ಬೆಂಗಳೂರಲ್ಲಿ ಹೆಂಗ್ ಬದುಕ್ತೀಯ ಬದುಕು, ನಿನ್ ಕೊನೆ ಸಾವಿರ ಡೇಟು ಅಂತ ಹೇಳಿದಾನೆ.
ಹಾ ಹಾ ಹಾ
ರೆಕಾರ್ಡ್ ತರಲ್ಲ ಮೇಡಮ್ ನಾನು.
ದುಡ್ಡು ಕೊಡ ದುಡ್ಡು ಕೊಡಲ್ಲ ಅಂತ ದುಡ್ಡು ಕೊಡಲ್ಲ ಅಂತ ಇವರು ಅವಾಚ್ಯ ಶಬ್ದದಲ್ಲಿ ನಮ್ಮನ್ನು ಬೈದ ಮೇಲೆ
ಏನ್ ಹೇಳ್ತೀರಿ ಇದಕ್ಕೆ?
ಮೇಡಮ್
ನಾವು
ಅಲ್ಲ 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 ನೀವು ಹಾ ಹಾ ಹೇಳಿ ಹೇಳಿ.
ನೋಡಿ ಮೇಡಮ್, ನಾನು ಈಗ ಕೇಳಿ ಮೇಡಮ್, ಒಬ್ಬ ಒಬ್ಬ ಹೆಂಗಸಿಗೆ ಸೂಳೆ ಮುಂಡೆ ಅಂದಾಗ ನಾನು ಅಂತಿನ ಬಿಡ್ತೀನಿ ಮೇಡಮ್, ಅಂದಿದ್ದೀನಿ ಅನ್ಬಾರ್ದು ಮೇಡಮ್ ನಾನು.
ತಪ್ಪದು. ಯಾವುದೇ ಒಬ್ಬ ಗಂಡಸು ಒಂದು ಹೆಂಗಸಿಗೆ ಹಂಗೆ ಅನ್ಬಾರ್ದು.
ನೀನು ಅಲ್ಲ, ನೀನು ಫೋನ್ ನಂಬರ್ ಚೇಂಜ್ ಮಾಡ್ಕಳೆ, ನಿನ್ ಸಾವಿನ ಕೊನೆ ಡೇಟು ಕಣೆ ಅಂತ ಕೇಳ್ತೇನೆ ಮೇಡಮ್ ನೀವು ನನಗೆ.
ಅದೇ ರೀತಿ ಒಬ್ಬ ಹೆಂಗಸು ಕೂಡ ಗಂಡಸ್ ಜೊತೆ ಹಂಗೆ ಮಾತಾಡಬಾರ್ದು ಅಲ್ವಾ?
ಓಕೆ, ಈಗ ಒಂದು ನಿಮಿಷ ಪದ್ಮಲತಾ ಅವರೇ, ಈಗ ಅವಾಚ್ಯ ಶಬ್ದಗಳನ್ನ ಹೇಳಬೇಡಿ, because ಆ ರೀತಿ ಮಾತಾಡಿರೋದು ಸಾವಿರಾರು ಜನ ನೋಡ್ತಿರ್ತಾರೆ, ಅದು ಬ್ಯಾಡ್.
ಹಾ
ನೋಡ್ಲಿ ಬಿಡಿ ಮೇಡಮ್, ನೋಡ್ಲಿ. ಈಗ ಅವ್ನು ಸಾವಿರಾರು ಜನಕ್ಕೆ ನಮ್ಗೆ ತಪ್ಪು ಅಂತ ಕೂತಿದ್ದಾನೆ
ಹಾ ಇವ್ರ
ಹೌದು ಹೌದು,
ಅಂದ್ರೆ ನೋಡ್ಲಿ ಬಿಡಿ ಅವನ್ನ.
ಸಂಸ್ಕೃತಿ ಇಲ್ದವರು, ಇವ್ರು ಅಯೋಗ್ಯರು, ಏನ್ ಬೇಕಾದ್ರೂ ಮಾತಾಡ್ತಾರೆ, ಒಳ್ಳೆ ಸರಿ ಆಯ್ತಲ್ಲ.
ಅದಕ್ಕೋಸ್ಕರನೇ ನಾವು ಹೇಳ್ತಾ ಇರೋದು ಪದ್ಮಲತಾ ಅವರೇ. ಒಂದು ನಿಮಿಷ ಒಂದು ನಿಮಿಷ ಈಗ ಸರಿ ಸರಿ, ಈಗ ಅವ್ರು ಹೇಳ್ತಿದ್ದಾರೆ ಆಡಿಯೋ ಕ್ಲಿಪ್ ಇದೆ ನನ್ನ ಹತ್ರ ಅಂತ ಹೇಳಿ.
ಸಂಸ್ಕೃತಿನೇ ಇಲ್ಲ, ಇವ್ರು ಏನು ಬೇಕಾದ್ರೂ ಮಾತಾಡ್ತಾರೆ, ಇವ್ರ ಯೋಗ್ಯತೆಗಳು ಗೊತ್ತಿಲ್ವಾ?
ಸೊ ಆಡಿಯೋ ಕ್ಲಿಪ್ ಬಗ್ಗೆ ನೀವೇನ್ ಹೇಳ್ತೀರಾ ಹಾಗಾದ್ರೆ?
ಹಾಂ ಹಾಂ ನಾವೇನು ಹೇಳಲ್ಲ. ಅಯ್ಯೋ ಅದ್ರಲ್ಲಿ ಮಾತು ಈಗ ಇಲ್ಲಿ ಕೇಳಿ, ಆಡಿಯೋ ಕ್ಲಿಪ್ಪಲ್ಲಿ
ಹಾ
ವಿಡಿಯೋನೂ ಇದೆ ಮೇಡಮ್, ವಿಡಿಯೋನೂ ಇದೆ.
ನಾವು ಈಗ ನಮ್ಮ ಫೈನಾನ್ಷಿಯರ್ ಕೂಡ ಮಾತಾಡಿದ್ದಾರೆ,
ಚಂದ್ರ ಲೇಔಟಲ್ಲಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ದಾನೆ ಅಂತ
ಹ್ಮ್
ಇವರು ಬೈದಿರೋದಕ್ಕೆ ಅವ್ರು ಬೈದಿದ್ದಾರೆ.
ಹೇಳಿದಾನೆ, ಆ ವಿಡಿಯೋನೂ ಇದೆ ಮೇಡಮ್, ತೋರಿಸ್ತೀನಿ
ಹ್ಮ್
ಇಲ್ಲಿ ಕೇಳಿ, ಯಾರು ಸುಮ್ಮ ಸುಮ್ಮನೆ ಯಾರನ್ನೂ ಬೈಯಕ್ಕೆ ಹೋಗಲ್ಲ. ಈಗ ನಾನು ಹೇಳ್ತಿದ್ದೀನಿ, ನನ್ನ ಮೊಬೈಲ್ ಎರಡು ಸಾವಿರ ಕಾಂಟ್ಯಾಕ್ಟ್ ಇದೆ, ನಾನೇ ಈ ಒಮ್ಮಂಗೆ ಫೋನ್ ಮಾಡಿ ಬೈಯಕ್ಕೆ ಹೋಗ್ಲಿ?
ಹ್ಮ್ ಹ್ಮ್ ಹ್ಮ್
ಯಾಕೆ ಯಾಕೆ ಬೈಬೇಕು?
ಕೇಳಿ ಮೇಡಮ್. ಯಾಕೆ ಬೈತಿದ್ದಾನೆ, ನನ್ನಿಂದ ಏನು ಉಪಯೋಗ ಐತೆ ಅದನ್ನ
ಅದನ್ನೇ ಅವ್ರು ಕೇಳ್ತಿರೋದು ಯಾಕೆ ಅಂತ.
ಯಾಕೆ ಅಂದರೆ ದುಡ್ಡು
ಈಗ
ಕೇಳಿ ಮೇಡಮ್.
ಇಸ್ಕೊಂಡಿದ್ದಾರೆ, ದುಡ್ಡು ಇಸ್ಕೊಂಡಿದ್ದಾರೆ, ದುಡ್ಡು ಕೊಟ್ಟಿಲ್ಲ.
ನಮಗೂ ಅದೇ ಕನ್ಫ್ಯೂಷನ್ ಇದೆ. ಹಾ ಹ್ಮ್
ದುಡ್ಡನ್ನ ಕೇಳಿದಾಗ ನೀನು ಎಡ್ದ ಮಗಳಲ್ಲಿ ಇದ್ದಿದ್ಯಾ, ಎಕಡ ತಗೊಂಡು ಹೊಡಿತೀನಿ ಇಷ್ಟು ಸ್ಟಾರ್ಟ್ ಮಾಡಿದಾಗ ಏನು ಮಾಡ್ಬೋದು ಒಬ್ಬ ಮನುಷ್ಯ?
ಮೇಡಮ್ ಅಲ್ಲ, ಒಂದ್ ಹೆಂಗ್ಸು ಅಷ್ಟು ಮಾತಾಡ್ಬೇಕು ಅಂದ್ರೆ ಒಬ್ಬ ಗಂಡ್ಸು ಏನ್ ಮಾತಾಡಿದ್ರು ಕೇಳ್ಬಿಡ್ತಾರ ಮೇಡಮ್?
ಯಾಕೆ? ಹಾಂ ಹಾಂ ನೀನು ಹೆಂಗಸು ಅಂದ್ಬಿಟ್ಟು ಏನು ಬೇಕಾದ್ರೂ ಮಾತಾಡ್ತೀಯ, ಒಬ್ಬ ಗಂಡಸನ್ನ ಏನು ಬೇಕಾದ್ರೂ ಮಾನ ಮರ್ಯಾದೆ ಕಳಿತೀಯಾ?
ಹ್ಮ್
ಇವ್ರ ಮಗಳಿಗೆ ನಾನು ಕೆಟ್ಟದಾಗ ಮೆಸೇಜ್ ಕಳ್ಸ್ತೀನ ಕೇಳಿ?
ನೀನು ಏನ್ ಮಾತಾಡ್ತೀಯ ನೀನ್ ಮಾತಾಡು. ಅಲ್ಲ ನಾನು ಹೇಳ್ತೀನಿ ಕೇಳು, ನೀನ್ ಏನ್ ಮಾತಾಡ್ಬೇಕು ಅದನ್ನ ನೀನ್ ಮಾತಾಡು, ನಂದು
ಇವ್ರ ಮಗಳಿಗೆ ನಾನು ಅಶ್ಲೀಲ ಮೆಸೇಜ್ ಕಳ್ಸಿದ್ದೀನಾ? ಯಾವ ಹುಡುಗಿ ಜೊತೆ ಸಂಬಂಧ
ಅವ್ರ ಅವ್ರು ಹಂಗ
ತಪ್ಪೈತೆ.
ಇಟ್ಕೊಂಡಿದ್ದೀನಿ?
ಹೇಳ್ತಾ ಇಲ್ಲ ನನ್ನ ಮಗಳಿಗೆ.
ಅವ್ರು ಹೇಳಿ ಈಗ ಹೇಳಿದ್ರಲ್ಲ, ನನ್ನ ಮಗಳಿಗೂ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ ಹೇಳಿದ್ರಲ್ಲ.
ಇಲ್ಲ ಇಲ್ಲ, ನಾನು ನನ್ನ ಮಗಳು ಇಬ್ರು ಇರೋದು.
ಏ ನನ್ನ ಮಗಳಿಗೆ ಅಂತ ಹೇಳಿಲ್ಲ ನಾನು, ನೀನ್ ನನ್ನ ಮಗಳಿಗೆ ಮಾಡಿಲ್ಲ ನೀನು ನನಗೆ
ಅವ್ರ ಅವ್ರ ಹಂಗ ಹೇಳಿಲ್ಲ, ನಾನು ನನ್ನ
ಅಯ್ಯೋ,
ಮಾಡಿರೋದು.
ಮಗಳಿದ್ದೀನಿ ಅಂತ ಇಲ್ಲಿ ನಾನ್ ಕೇಳಿಸ್ಕೊಂಡಿದ್ದೀನಿ ಪ್ರಖ್ಯಾತ್ ಅವ್ರೆ.
ವಿಜಯನಗರದಲ್ಲಿ ವಿಜಯನಗರದಲ್ಲಿ ಸುಳ್ಳು ಕೇಸ್ ಕೊಟ್ಟಿದ್ದಾರಲ್ಲ, ಏನು ಕೊಟ್ಟರು ಕೇಳಿ?
ಹ್ಮ್
ನಾನ್ ಕೊಟ್ಟಿಲ್ಲ ಮೇಡಮ್, ವಿಜಯನಗರ ನಾನ್ ಕೊಟ್ಟಿಲ್ಲ ಮೇಡಮ್, ಪುರುಷೋತ್ತಮ ಅನ್ನೋನ್ ಕೊಟ್ಟಿರೋದು ಮೇಡಮ್.
ಇವ್ರು ಕೊಡ್ದೇನೆ ವಿಜಯನಗರ ಸ್ಟೇಷನ್ಗೆ ಬಂದಿದ್ರಾ?
ಪುರುಷೋತ್ತಮ ಅಂತ ಮನೆ
ಅವತ್ತು ಗಲಾಟೆ ಆದಾಗ
ಸರಿ
ಬಾಡಿಗೆ ಕಟ್ಟಿಲ್ಲ ಅಂತ ಕೊಟ್ಟಿರೋದು.
ಪುರುಷ
ಸರಿ, ಒಂದು ನಿಮಿಷ ಪದ್ಮಲತಾ ಅವ್ರೆ, ಈ ಪುರುಷೋತ್ತಮ್ ಯಾರು, ಯಾಕ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು?
ಬರ್ತಾರೆ ಮೇಡಮ್, ಅವನು ನೀವು ಚಾನಲ್ ಅಲ್ಲಿ ಅವ್ನಿಗೆ ಕನೆಕ್ಟ್ ಮಾಡಿದ್ರೆ ಅವನು ಮಾತಾಡ್ತಾನೆ ಮೇಡಮ್. ಇವ್ನು ಏನ್ ಮಾಡಿದಾನೆ ಮೋಸ ಅನ್ನೋದು ನಂಬರ್ ಕೊಡ್ಲಾ
ಕನೆಕ್ಟ್ ಮಾಡಿ.
ಹ್ಮ್
ಮೇಡಮ್ ನಾನು? ವಿಜಯನಗರದಲ್ಲಿ ಇವನು ಮನೆ ಬಾಡಿಗೆ ಕಟ್ಟಿಲ್ಲ ಆರು ತಿಂಗಳಿಂದ
ಅಯ್ಯೋ, ಇವರೆಲ್ಲ ಒಂದು ಗ್ಯಾಂಗ್ ಅಪ್ ಆಗ್ಬಿಟ್ಟಿದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ.
ಅಂದ್ಬಿಟ್ಟು ಮೇಡಮ್, ಮನೆ ಬಾಡಿಗೆ ಕಟ್ಟಿಲ್ಲ ಅಂದ್ಬಿಟ್ಟು ಆರು ತಿಂಗಳಿಂದ ಅವನಿಗೆ ಇವನು ಅವ್ನ ಮನೇಲಿ ಇಟ್ಕೊಂಡು ಅವನಿಗೆ ಎದುರಿಸಿದಾನೆ ಮೇಡಮ್. ಅವನು ಇಟ್ಟಿರೋ ರೆಕಾರ್ಡ್ ಇವ್ನು ಏನೇನು ಬೈದಿದ್ದಾನೆ ಅವನಿಗೆ, ಅವನಿಗೂ ಬ್ಲಾಕ್ ಮೇಲ್ ಮಾಡಿದ್ದಾನೆ ದುಡ್ಡು ಕೊಡು ಅಂತ.
ಓಕೆ, ಈಗ ಇವರೇ ಎಲ್ಲಾ ಕಡೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ನೀವ್ ಹೇಳ್ತಿದ್ದೀರಾ ಹಾಗಾದ್ರೆ?
ಹೌದು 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 ಮೇಡಮ್.
ಎಸ್, ಓಕೆ. ಇನ್ನೂ ಕೆಲವೊಂದಿಷ್ಟು ಕನ್ಫ್ಯೂಷನ್ ಇದೆ, ಯಾಕಂದ್ರೆ ನಮಗೆ ಎಷ್ಟೊಂದು ಕನ್ಫ್ಯೂಷನ್ ಇದೆ, ಇನ್ನು ರಾಜ್ಯದ ಜನತೆಗೆ ಸಾಕಷ್ಟು ಕನ್ಫ್ಯೂಷನ್ ಇರುತ್ತೆ. ಪದ್ಮಲತಾ ಅವರೇ, ಲೈನ್ ಅಲ್ಲಿ ದಯಮಾಡಿ ಹಾಗೆ ಇರಿ, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಿಮ್ಮಿಂದ ನಾನು ಕೇಳಿ ತಿಳ್ಕೊಳ್ಬೇಕು, ಏನಾಗಿದೆ ಅಂತ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ಬೇಕು. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ, ಆಮೇಲೆ ಯಾವ ರೀತಿ ಏನೇನೆಲ್ಲ ಆಯ್ತು, ಪದ್ಮಲತಾ ಅವ್ರು ಏನ್ ಹೇಳ್ತಾರೆ, ಅದಕ್ಕೆ ಪ್ರಖ್ಯಾತ್ ಗೌಡ್ರು ಏನ್ ಆನ್ಸರ್ ಕೊಡ್ತಾರೆ ನೋಡೋಣ ಈ ಬ್ರೇಕ್ ಆದ್ಮೇಲೆ.